ಭರವಸೆಯ ಬೆಳಕು, ಭರವಸೆಯ ಬೆಳಕು.
ಇವತ್ತಿನ ಕಾರ್ಯಕ್ರಮದಲ್ಲಿ ಮಹಿಳೆ ಮತ್ತು ಚಲನಚಿತ್ರ Samprathi Alva ಅವರೊಂದಿಗೆ ನಡೆಸಿದ ಸಂವಾದ ಕೇಳೋಣ.
ಆತ್ಮೀಯ ಕೇಳುಗರೆ, ಪ್ರಜ್ಞಾ ಸಲಹಾ ಕೇಂದ್ರದ ಭರವಸೆಯ ಬೆಳಕು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವಯಸ್ಸು ಯಾವುದೇ ಇರಲಿ, ಜೀವನದ ಪ್ರತಿದಿನ ಒಂದಲ್ಲ ಒಂದು ಹೊಸ ಪಾಠಗಳನ್ನು ಕಲಿಯುತ್ತಲೇ ಇರುತ್ತೇವೆ ಎನ್ನುವ ಮಾತಿದೆ. ವೃತ್ತಿ ರಂಗಭೂಮಿ, ಮಾಡೆಲಿಂಗ್, ಚಲನಚಿತ್ರ, ಟಿವಿ ಸೀರಿಯಲ್ ಈ ಕ್ಷೇತ್ರಗಳು ನಿರಂತರವೆನ್ನುವಂತೆ ಯುವಕ ಯುವತಿಯರನ್ನು ಸೆಳೆಯುತ್ತಿರುತ್ತದೆ. ರಾಜಕಾರಣ, ರಂಗಭೂಮಿ ಹೆಣ್ಣು ಮಕ್ಕಳಿಗೆ ಹೇಳಿ ಮಾಡಿದ್ದಲ್ಲ ಎನ್ನುವ ಧೋರಣೆ ಇರುವ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗಿರುವ ಸವಾಲುಗಳು ಮತ್ತು ಅವಕಾಶಗಳ ಬಗ್ಗೆ ತಮ್ಮ ಅನುಭವದ ಹಿನ್ನೆಲೆಯಲ್ಲಿ ಮಾತುಗಳನ್ನು ಹಂಚಿಕೊಳ್ಳಲಿದ್ದಾರೆ ಸಿನಿಮಾ, ಧಾರಾವಾಹಿ, ಮಾಡೆಲಿಂಗ್ ಕ್ಷೇತ್ರಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವ Samprathi Alva. ಇವರಿಗೆ ಪ್ರೀತಿಯ ಸ್ವಾಗತ. ನಮಸ್ಕಾರ.
ನಮಸ್ತೆ.
ಸಂಪ್ರತಿಯವರೇ, ಬಾಲ್ಯದಲ್ಲಿ ಕ್ರೀಡಾಪಟುವಾಗಿದ್ದವರು ನೀವು, ರಾಷ್ಟ್ರೀಯ ಪುರಸ್ಕಾರಗಳನ್ನು ಪಡೆದಿದ್ದೀರಿ ಕೂಡ. ನಿಮ್ಮ ಶಾಲೆಯನ್ನು ಹಾಗೂ ತಾಲೂಕು, ಜಿಲ್ಲೆ, ರಾಜ್ಯವನ್ನು ಕೂಡ ಪ್ರತಿನಿಧಿಸುವ ಕಾರಣಕ್ಕಾಗಿ ದೇಶದ ಉದ್ದಗಲ ಸುತ್ತಿದ್ದೀರಿ. ಆ ದಿನಗಳ ಒಟ್ಟು ತಿರುಗಾಟ, ಕ್ರೀಡೆ ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಲು ಯಾವ ರೀತಿ ಪ್ರೇರಣೆ ಆಯಿತು ಅಂತ ನಿಮ್ಗನ್ನಿಸ್ತದೆ?
ಇದು ಇಂಡಿವಿಜುವಲ್ ಆಗಿ ನನ್ನ ಬಗ್ಗೆ ಹೇಳ್ತಿರೋದಲ್ಲ. ಒಂದು ಚಿಕ್ಕ ವಯಸ್ಸಲ್ಲಿ ಯಾವುದೇ ಮಕ್ಕಳನ್ನು ಈ ಥರ ಒಂದು ಶಿಸ್ತಿನ ಒಂದು ಜಾಗಕ್ಕೆ ಹಾಕಿದಾಗ ನಮಗೆ ಚಿಕ್ಕ ವಯಸ್ಸಲ್ಲಿ ಒಂದು ಧ್ಯೇಯ ಹೇಗೆ ಇಡೋದು, ಅದನ್ನು ಹೇಗೆ ನಾವು ಪೋಷಿಸಬೇಕು, ಒಂದು ಶಿಸ್ತನ್ನು ಹೇಗೆ ಜೀವನದಲ್ಲಿ ಅಳವಡಿಸಬೇಕು, ಮತ್ತೆ ಬೇರೆ ಬೇರೆ ಊರು, ಬೇರೆ ಬೇರೆ ರಾಜ್ಯಗಳ ಜನರನ್ನ ಮೀಟ್ ಮಾಡೋಕ್ಕೆ ಸಿಗುತ್ತೆ. ಆವಾಗ ಅವರ ಅಂದರೆ ಅನುಭವಗಳು, ಅವ್ರು ಎಲ್ಲಿಂದ ಬಂದಿದ್ದಾರೆ, ಅವರ ನಡವಳಿಕೆ ಹೇಗಿರುತ್ತೆ, ಅವರ ಕಲ್ಚರ್, ಹಿಸ್ಟ್ರಿ ಅದೆಲ್ಲ ನಮಗೆ ಅರ್ಥ ಆದಾಗ ಎಕ್ಸ್ಪೋಜರ್ ಸಿಗುತ್ತೆ. ಸೊ ನಾವು ನಿಜ ಜೀವನದಕ್ಕೆ ಅಂದರೆ ಒಂದು ಹದಿನೆಂಟು ಅಥವಾ ಇಪ್ಪತ್ತೊಂದು ವರ್ಷದ ವಯಸ್ಸಿನ ನಂತರ ನಾವು ನಿಜ ಜೀವನಕ್ಕೆ ನಾವು ಎಂಟರ್ ಆಗುವಾಗ ಅದು ನಮಗೆ ಒಂದು ತುಂಬ ಒಂದು ಸ್ಟ್ರಾಂಗ್ ಒಂದು ಬ್ಯಾಕ್ಗ್ರೌಂಡ್ ಫೌಂಡೇಶನ್ ಒಂದು ಫಾರ್ಮ್ ಮಾಡುತ್ತೆ. ಏನೇ ಕಷ್ಟ ಬರಲಿ, ಏನೇ ಚಾಲೆಂಜಸ್ ಬರಲಿ, ಹೇಗೆ ಎದುರಿಸಬೇಕು, ಹೇಗೆ ಒಂದು ರೂಟೀನ್ನ ಮೇಂಟೈನ್ ಮಾಡಬೇಕು, ಹೇಗೆ ಶ್ರದ್ಧೆಯಿಂದ ಒಂದು ನಮ್ಮ ಧ್ಯೇಯನ್ನು ನಾವು ಫಾಲೋ ಮಾಡಬೇಕು, ಅದೆಲ್ಲ ಗುರು ತಲುಪಲಿಕ್ಕೆ ಬೇಕಾಗಿರುವ ಎಲ್ಲ ಒಂದು ಟೂಲ್ಸ್ ಆ್ಯಂಡ್ ಏನೋ ಇದನ್ನ ಕ್ರೀಡೆ ನನಗೆ ಕೊಟ್ಟಿದೆ.
ಗುರಿ ತಲುಪಲಿಕ್ಕೆ ಬೇಕಾಗುವ ಒಂದು ಹಾಂ ಹೌದು
ನನಗೆ ಅಂತಲ್ಲ, ನನ್ನ ಸುತ್ತಮುತ್ತ ನಾನು ನೋಡಿರೋದಂದ್ರೆ ಆ ಚಿಕ್ಕ ವಯಸ್ಸಲ್ಲಿ ಅಂಥದ್ದೊಂದು ಎನ್ವೈರ್ಮೆಂಟಲ್ಲಿ ನಾವು ಇದ್ದ ಕಾರಣ ದೊಡ್ಡವರಾದಾಗ ನಾವು ಎಲ್ಲ ಚಾಲೆಂಜಸ್ನ ಎದುರಿಸಕ್ಕೆ ಒಂದು ಶಕ್ತಿ ಅದು ಕೊಟ್ಟಿದೆ ನನಗೆ.
ಹೌದು. ಶಿಕ್ಷಣದ ಜೊತೆ ಜೊತೆಗೆ ಬೇರೆ ಬೇರೆ ಹವ್ಯಾಸಗಳಲ್ಲಿ ಕೂಡ ನೀವು ತೊಡಗಿಕೊಂಡಿದ್ದವರು.
ಹೌದು.
ಆ ದಿನಗಳನ್ನು ನೆನಪಿಸ್ಕೊಳ್ಳಿ ಅಂತ ಹೇಳಿದರೆ ತಕ್ಷಣ ನಿಮ್ಗೆ ಏನು ನೆನಪಾಗ್ತದೆ ಅಂತ?
ಕ್ಲಾಸಲ್ಲೇ ಇರಲಿಲ್ಲ, ಅದು ಮಾತ್ರ ನೆನಪಾಗ್ತದೆ. ನನ್ನ ಟೀಚರ್ ನಾನು ಕ್ಲಾಸಲ್ಲಿ ಮುಖ ತೋರಿಸಿದಾಗ ಅವರೊಂದು ಖುಷಿಯೇ ಬೇರೆ, ಅಯ್ಯೋ ಇವತ್ತು ಸಂಪ್ರತಿ ಕ್ಲಾಸಲ್ಲಿ ಇದ್ದಾಳ ಅಂತ. ಅಂದ್ರೆ ನನ್ನ ಅಪ್ಪ ಅಮ್ಮ ಇಂಗ್ಲೀಷಲ್ಲಿ ಲಿವಿಂಗ್ ವೈಕ್ಯಾರಿಯಸ್ಲಿ ಅಂತ ಹೇಳ್ತಾರೆ.
ಹಾಂ ಹಾಂ
ಅಂದ್ರೆ ತಮ್ಮಿಂದ ಏನೆಲ್ಲ ಆಗಿಲ್ಲ ತಮ್ಮ ಬಾಲ್ಯದಿಂದ ಅದನ್ನ ನನ್ನಿಂದ ಪೂರೈಸಿದ್ದಾರೆ ಅಂತ ಅನ್ಸ್ತಾ ಇದೆ. ನನ್ನ ಅಪ್ಪ ಅಮ್ಮ ಮಂಗಳೂರಲ್ಲಿ ಏನು ಒಂದು ಕೋರ್ಸ್ ಇತ್ತು ಅದೆಲ್ಲ ಕೋರ್ಸ್ಗೆ ನನಗೆ ಹಾಕಿದ್ದಾರೆ.
ಹಾಂ
ತಬ್ಲಾಯಿಂದ ತಗೊಂಡು ಸ್ಕೇಟಿಂಗು, ಸ್ವಿಮ್ಮಿಂಗು. ಅಂದ್ರೆ ಆ ಟೈಮಲ್ಲಿ ಮಂಗಳೂರಲ್ಲಿ ಅದ್ರ ಎಲ್ಲರಿಗೂ ಗೊತ್ತೂ ಇರಲಿಲ್ಲ ಆ ಥರ ಕೋರ್ಸ್ ಇದೆ, ಆ ಥರ ಆಕ್ಟಿವಿಟೀಸ್ ಇದೆ ಅಂಥದ್ದು ಎಲ್ಲದರಲ್ಲೂ ಹಾಕಿದ್ದಾರೆ.
ಹ್ಞೂ
ಅಂದ್ರೆ ರಂಗೋಲಿ, ಫ್ಲವರ್ ಅರೇಂಜ್ಮೆಂಟ್, ಜೆಂಟ್ಸ್ ತಗೊಳ್ಳೋ ಅಂಥ ಆಕ್ಟಿವಿಟೀಸ್, ಅಥ್ಲೆಟಿಕ್ಸ್ ಇರಲಿ, ಫುಟ್ಬಾಲ್ ಇರಲಿ, ಎಲ್ಲದನ್ನು ಆಟ ಮಾಡಿದ್ದೀನಿ ನಾನು, ಟ್ರೈ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದರಿಂದಾಗಿ ನಂಗೆ ಅನಿಸ್ತಾ ಇದೆ ಲೈಕ್ ಮುಂದೆ ಏನಾದರೂ ಒಂದು ಹೊಸ ಆಕ್ಟಿವಿಟಿ ಬಂದರು ಅದು ಎಕ್ಸ್ಪೆರಿಮೆಂಟ್ ಮಾಡುವ ಭಯ ಇಲ್ಲ ನನಗೆ. ಚಿಕ್ಕಂದಿಂದ ಹುಡುಗರ ಪಾತ್ರ ಮಾಡ್ತಾ ಇದ್ದೆ, ಆಮೇಲೆ ಡಾನ್ಸಲ್ಲಿ, ಡ್ರಾಮಾಗಳಲ್ಲಿ, ಅದಾದ್ಮೇಲೆ ಇವಾಗ ಹುಡುಗಿಯರ ಪಾತ್ರ <laughs> ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಮಾಡ
ಸೊ ಒಂದು ಎಲ್ಲ ಒಂದು ನಾವು ಎಂಥ ಒಂದು ಫ್ಲೇವರ್ ಅಂತ ಹೇಳ್ತೀವಲ್ಲ, ನಮ್ಮ ಊರಲ್ಲಿ ಇರಲಿ ಎಂತ ನನಗೆ ಒಂದು ಯೂತಲ್ಲಿ ಅವೈಲೇಬಲ್ ಇದೆ ಅದನ್ನೆಲ್ಲ ನನಗೆ ಒಂದು ಎಂಜಾಯ್ ಮಾಡಲಿಕ್ಕೆ ಸಿಕ್ಕಿದೆ ಅಂತ ಅನಿಸ್ತಾ ಇದೆ.
ಹಾಂ ಹೌದು, ಇವತ್ತು ಕೂಡ ನೀವೊಂದು ರೀತಿಯಲ್ಲಿ ಬದುಕು ನನಗೆ ಪ್ರಯೋಗಶೀಲ ಅನ್ನುವ ಮಾದರಿಯಲ್ಲಿ ನೀವು ಮುಂದುವರಿತೀರ ಅಲ್ವಾ?
ಹೌದು ಹೌದು ಹೌದು.
ಸ್ನಾ
ಅದರಲ್ಲಿ ಆ್ಯಕ್ಚುಲಿ ನನಗೆ ನನ್ನ ಅಪ್ಪ ಅಮ್ಮ ಸೆಲೆಕ್ಟ್ ಮಾಡಿದ ಸ್ಕೂಲ್, ನಾನು ಕಲ್ತಿರೋ ಸ್ಕೂಲ್, ಮತ್ತು ನನಗೆ ಸಿಕ್ಕಿದ ಮೆಂಟರ್ಗಳು, ನನ್ನ ಪಿ ಟಿ ಟೀಚರ್ ಆಗಲಿ ನನ್ನ ಒಂದು ಹುರುಪನ್ನು ನೋಡಿ ಹಾಕಿದವರು, ಅಥವಾ ಅದನ್ನು ಪೋಷಿಸಿದ ನನ್ನ ಕೋಚ್ ದಿನೇಶ್ ಕುಂದರ್ ಅವರು, ನನಗೆ ಡಾನ್ಸಲ್ಲಿರಲಿ ನನಗೆ ಒಂದು ಮಹೇಶ್ ಬಿ ಎಂ ಅಂತ ನಂದೊಂದು ಟೀಚರ್ ಇದ್ರು.
ಹ್ಮ್ ಹ್ಮ್
ನಾನು ಏನು ಹೇಳೋದಂದ್ರೆ ನಾನು ತುಂಬ ಭಾಗ್ಯಶಾಲಿ ಆಗಿದ್ದೆ, ನನಗೆ ಒಳ್ಳೆ ಒಳ್ಳೆ ಪೋಷಕರು ಸಿಕ್ಕಿದ್ದಾರೆ. ನನ್ನ ಅಪ್ಪ ಅಮ್ಮ ಬಿಟ್ಟು ಅವರನ್ನು ಹೊರತು ಕೂಡ ನನ್ನಲ್ಲಿ ನನ್ನ ಒಂದು ಗುರುತಿಸಿಕೊಳ್ಳೋದಾಗ್ಲಿ, ಅದನ್ನು ಪೋಷಿಸೋದಾಗ್ಲಿ, ಮುಂದೆ ಪ್ರೋತ್ಸಾಹಿಸೋದಾಗ್ಲಿ, ಅದನ್ನೊಂದು ರೂಪಿಸಿರೋದ್ರಲ್ಲಿ ಎಲ್ಲರ ಅದು ಕೈ ಇದೆ.
ನೆಲೆಯಲ್ಲಿ ಹಾಂ
ಆ್ಯಂಡ್ ಒಳ್ಳೆ ಒಳ್ಳೆಯವರ ಕೈ ಬಿದ್ದ ಕಾರಣ ಒಳ್ಳೆಯದೇ ಆಗಿದೆ.
ಹೌದು, ಸ್ನಾತಕೋತ್ತರ ವಿದ್ಯಾಭ್ಯಾಸವನ್ನು ಮುಗಿಸಿದ್ರ, ತದನಂತರದಲ್ಲಿ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಒಂದಷ್ಟು ದಿವಸ ಕೆಲಸ ಕೂಡ ಮಾಡಿದ್ರ. ಈ ಅನುಭವ ಹೇಗಿತ್ತು ಅಂತ ಹೇಳ್ಬೋದಾ?
ನಮ್ಮ ಊರು ಚಿಕ್ಕದು, ಅಪ್ಪ ಅಮ್ಮನ ಆಸೆಗಳು ಕೂಡ ತುಂಬ ಒಂದು ಆ ಲಿಮಿಟೆಡ್ ಆಗಿರೋ ಆಸೆಗಳೇ.
ಲಿಮಿಟೆಡ್ ಆಗಿರ್ತಿತ್ತು. ಹ್ಮ್
ಮಗಳಿಗೆ ಒಂದು ಒಳ್ಳೆ ಎಜುಕೇಶನ್ ಸಿಗಬೇಕು, ಒಳ್ಳೆ ಕರಿಯರ್ ಆಗಬೇಕು, ಒಳ್ಳೆ ಸಂಬಳ ಇರುವ ಜಾಬಿಗೆ ಸೇರಬೇಕು, ಅದೇ ಒಂದು ಆಸೆ ಇರುತ್ತೆ.
ಮತ್ತೊಂದು ಒಳ್ಳೆ ಗಂಡನನ್ನು ಹುಡುಕಿಕೋಬೇಕು ಅಂತ
ಹೌದು, ಒಂದು ಒಳ್ಳೆ ಗಂಡನನ್ನು ಹುಡುಕಿ ಒಂದು ಒಳ್ಳೆ ಸಂಸಾರ ಮಾಡಬೇಕು ಅಂತ ಅನ್ನೋ ಆಸೆಗಳು.
ಮಾಡಬೇಕು ಅನ್ನುವಂಥದ್ದು.
ಏನು ಹೇಳೋದು, ಮಿಡಲ್ ಕ್ಲಾಸ್ ಡ್ರೀಮ್ಸ್ ಅಂತ ಹೇಳ್ತೀವಿ.
ಹೌದು ಹೌದು ಹೌದು
ನಮ್ಮ ಒಂದು ಲೆವೆಲಿಂದ ಮೇಲೆ ಯೋಚನೆ ಮಾಡಲಿಕ್ಕೆ ಅವರಿಗೆ ಆ ಒಂದು ಅವಕಾಶ ಸಿಕ್ಕಿಲ್ಲ, ಅದಕ್ಕೆ ಅವರ ಮಕ್ಕಳಿಗೋಸ್ಕರ ಕೂಡ ಯೋಚನೆ ಮಾಡೋ ಒಂದು ಆ ಒಂದು ಕೆಪಾಸಿಟಿ ಅಂತ ಅಪ್ಪ ಅಮ್ಮಂದಿರಿಗೆ ಇರುವುದಿಲ್ಲ. ಸೊ ಅವರ ಕೆಪಾಸಿಟಿಯಲ್ಲಿ ಎಷ್ಟು ಪುಷ್ ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ತಾರೆ.
ಹೌದು ಹೌದು
ಸೊ ಅಂಥ ಒಂದು ಎನ್ವೈರ್ಮೆಂಟಲ್ಲಿ ಇದ್ದ ಕಾರಣ ನನಗೆ ನನ್ನ ಬಗ್ಗೆ ಕೂಡ ಕ್ಲಾರಿಟಿ ಇಲ್ಲದೆ ಇದ್ದ ಕಾರಣ, ಇನ್ನರ್ ವಾಯ್ಸ್ ಅಂತ ಹೇಳ್ತೀವಲ್ಲ ಅದು ಸ್ಟ್ರಾಂಗ್ ಇಲ್ಲದ ಕಾರಣ ನಾನು ಕೂಡ ಅದೇ ಒಂದು ವೇವಲ್ಲಿ ಹೋಗಿದ್ದೆ.
ಹೌದು ಹೌದು
ಎಜುಕೇಶನ್ ಆಯಿತು, ಎಂ ಬಿ ಎ ಮಾಡಿದೆ, ಅದಾದಮೇಲೆ ಎರಡು ಮೂರು ಕಂಪನಿಯಲ್ಲಿ ಎಮ್ ಎನ್ ಸಿಯಲ್ಲಿ ಎಲ್ಲ ವರ್ಕ್ ಮಾಡಿದೆ.
ನನಗೆ ರಿಯಲೈಸೇಷನ್ ಆಗುವಷ್ಟರಲ್ಲಿ ನಾನು ಆ ಒಂದು ಲೈಫನ್ನು ಕೂಡ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡಿದ್ದೆ. ನನ್ನ ಪ್ರಕಾರ ಅದರಲ್ಲೂ ಕೂಡ ನಾನು ಚುರುಕಾಗಿ ಇದ್ದೆ.
ಹ್ಮ್.
ಅಂದರೆ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಮೆಂಟರ್ಸ್ ಎಲ್ಲ.
ಎಲ್ಲಿ ಯಾರ ಜೊತೆ ಕೆಲಸ ಮಾಡಿದ್ರ ನೀವು?
ನಾನು ಆ್ಯಕ್ಚುಲಿ ಇನ್ಶೂರೆನ್ಸ್ ಫೀಲ್ಡಲ್ಲೂ ವರ್ಕ್ ಮಾಡಿದ್ದೀನಿ, ಹೆಲ್ತ್ ಕೇರ್ ಫೀಲ್ಡಲ್ಲಿ ವರ್ಕ್ ಮಾಡಿದ್ದೀನಿ, ಪಬ್ಲಿಕ್ ರಿಲೇಷನ್ಸ್ ಮೀಡಿಯಾದಲ್ಲೂ ವರ್ಕ್ ಮಾಡಿದ್ದೀನಿ, ಸೊ ಡಿಜಿಟಲ್ ಮಾರ್ಕೆಟಿಂಗ್ ಅದರಲ್ಲೆಲ್ಲ ವರ್ಕ್ ಮಾಡಿದ್ದೀನಿ.
ಓ ಹ್ಮ್ ಹ್ಮ್ ಹಾಂ
ನನಗೆ ಏನು ಅನಿಸ್ತು, ಇದೆಲ್ಲ ಪರದೆ ಹಿಂದೆ ಆಗ್ತಿರೋ ಕೆಲಸಗಳು, ಅದನ್ನೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀನಿ.
ಹಾಂ
ಇದನ್ನೆಲ್ಲ ನನಗೋಸ್ಕರನೇ ಮಾಡಿದರೆ ನನಗೆ ಅಂದರೆ ಪರ್ಸ್ನಲ್ ಆಗಿ ನನ್ನ ಪಿ ಆರ್ ಮಾಡಿಕೊಂಡು ಪರ್ಸ್ನಲ್ ಆಗಿ ನನ್ನ ಮಾರ್ಕೆಟಿಂಗ್ ಮಾಡಿ ನಾನು ಮುಂದೆ ಬರ್ಬೋದು.
ಹಾಂ ಹ್ಮ್.
ಸುಮ್ಮನೆ ಅಂದರೆ ನನ್ನ ಎನರ್ಜಿ ಮತ್ತು ಎಫರ್ಟ್ ನನ್ನ ಬೇರೆಯವರಿಗೆ ಹಾಕುವ ಹಾಗೆ ನನಗೆ ಕೂಡ ನಾನೊಂದು ಹಾಕಿ ನೋಡುವ ಅಂತ ಅದು ಫೀಲಿಂಗ್ ಬಂತು ಅಲ್ಲಿ.
ಹೌದು, ಇದ್ದಕ್ಕಿದ್ದ ಹಾಗೆ ಕೆಲಸ ಬಿಟ್ಬಿಟ್ರಿ, ಫಿಲ್ಮ್ ಇಂಡಸ್ಟ್ರಿ ಪ್ರವೇಶಿಸಿದ್ರ, ಇದು ಹೇಗಾಯ್ತು ಅಂತ ಹೇಳ್ಬೋದಾ?
ಆ್ಯಕ್ಚುಲಿ ಬಾಲ್ಯದಿಂದಲೇ ನನಗೆ ಆಸೆ ಇತ್ತು, ಒಂದಾ ಸಿ ಬಿ ಐ ಆಫೀಸರ್ ಆಗಬೇಕು ಅಂತ, ಅದು ಪ್ರಾಕ್ಟಿಕಲ್ ಡ್ರೀಮ್.
ಹ್ಮ್ ಹ್ಮ್ ಹಾಂ ಹಾಂ
ಇನ್ನೊಂದು ಅನ್ರಿಯಲಿಸ್ಟಿಕ್ ಡ್ರೀಮ್ ಇದ್ದಿದ್ದು ಆ್ಯಕ್ಟ್ರೆಸ್ ಆಗಬೇಕು ಅಂತ.
ಹೌದು ಹೌದು.
ಸೊ ಚಿಕ್ಕಂದಿಂದ ನಾನು ಸ್ಪೋರ್ಟ್ಸಲ್ಲಿದ್ದ ಕಾರಣ ನಾನೊಂದು ಸ್ವಲ್ಪ ಸಣ್ಣ ಇದ್ದೆ, ಕಪ್ಪಿದ್ದೆ, ಯೂನಿಬ್ರಾವ್ ಎಲ್ಲ ಇತ್ತು, ಏನೋ ಫೇಶಿಯಲ್.
ಹ್ಮ್ ಹ್ಮ್
ನಮಗೆ ಆವಾಗ ಗ್ರೂಮಿಂಗ್ ಎಲ್ಲ ಇರಲಿಲ್ಲ. ನಮಗೆ ನೋಡುವಾಗ ನಮ್ಮ ಕ್ಲಾಸ್ಮೇಟ್ಸ್ ಕೆಲವು ಹುಡುಗಿರು ನೋಡೋಕ್ಕೆ ಎಷ್ಟು ಸುಂದರವಾಗಿದ್ರು, ಅವರಿಗೆ ಮೊದಲಿಂದನೇ ಅದೊಂದು ನಾವು ಹೇಳ್ತೀವಲ್ಲ ಫೆಮಿನಿನ್ ಟಚ್ ಅದಿತ್ತು.
ಹಾಂ ಹ್ಮ್
ನಾವೆಲ್ಲ ಸ್ಪೋರ್ಟ್ಸಲ್ಲಿ ಇದ್ದವರು, ಸ್ವಲ್ಪ ಹುಡುಗರ ಥರ ಮಾತಾಡೋದು, ಆಚೆ ಈಚೆ ಓಡಾಡೋದು.
ಹೌದು ಹೌದು. ಹ್ಮ್
ಸೊ ನಮಗೆಲ್ಲ ಅನಿಸ್ತಾ ಇತ್ತು, ನಮ್ಮನ್ನೆಲ್ಲ ಹೀರೋಯಿನ್ ಯಾರು ಮಾಡ್ತಾರೆ, ಆ್ಯಕ್ಟರ್ ಎಲ್ಲ ಯಾರು ಮಾಡ್ತಾರೆ, ನಮಗೆಲ್ಲ ಈ ಥರ ಅವಕಾಶ ಇಲ್ಲ.
ಹ್ಮ್
ರೂಮ್ ಒಳಗಡೆ ಮ್ಯೂಸಿಕ್ ಹಾಕ್ಕೊಂಡು ಆ್ಯಕ್ಟಿಂಗ್ ಮಾಡಿಕೊಂಡು ಮಿರರಲ್ಲಿ ನೋಡಿಕೊಂಡು ನಂದೇ ನಂದು ವೀಡಿಯೋ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿದ್ದೆ.
ಹ್ಮ್ ಹ್ಮ್
ಆದರೆ ಅದು ಲಾಕ್ಡೌನ್ ಆಯಿತು. ಇವಾಗ ಮನುಷ್ಯನಿಗೆ ಕೆಲವು ಸಲ ಎಷ್ಟು ಫಾಸ್ಟಾಗಿ ವೇಗವಾಗಿ ಹೋಗ್ತಾ ಇದ್ದಾರೆ ಅಂದರೆ ಅವರಿಗೆ ಗೊತ್ತಾಗೋದಿಲ್ಲ ಅಕ್ಕಪಕ್ಕ ಅವರ ಸುತ್ತಮುತ್ತ ಏನಾಗ್ತಾ ಇದೆ, ಅವರಿಗೆ ಒಳಗೆ ಏನಾಗ್ತಾ ಇದೆ ಅಂತ.
ಹ್ಮ್
ಲಾಕ್ಡೌನ್ ಆದಾಗ ಒಂದು ಇಡೀ ಲೋಕ ಒಂದು ಪಾಸಿಗೆ ಬಂತಲ್ಲ, ಆ ಟೈಮಲ್ಲಿ ಒಂದು ಮೂರು ತಿಂಗಳು ನಾನು ಒಬ್ಬಳೇ ಇದ್ದೆ ನನ್ನ ಬೆಂಗಳೂರು ಮನೆಯಲ್ಲಿ.
ಹಾಂ ಹಾಂ ಹೌದು.
ಆ್ಯಂಡ್ ಡಿಪ್ರೆಷನ್, ಆಂಗ್ಸೈಟಿ ಎಲ್ಲ ತುಂಬ ಸರ್ಫೇಸ್ಗೆ ಬಂತು.
ಹಾಂ
ಅಂದರೆ ವರ್ಕ್ ಇಲ್ಲ, ರೆಗ್ಯುಲರ್ ಆಗಿ ರುಟೀನ್ ಇಲ್ಲ, ತಲೆಯಲ್ಲಿ ಯೋಚನೆಗಳೆಲ್ಲ ಹೋಗುತ್ತೆ.
ಹೌದು
ಹೋಗಿ ಹೋಗಿ ಅದರ ಒಂದು ವಿದೌಟ್ ರಿಯಲೈಸಿಂಗ್ ಅದರ ಮರ್ಮ ಏನು ಅಂತ ನಾನು ಲೈಕ್ ಡೀಪಿಗೆ ಬಂದು ನೋಡುವಾಗ ನನಗೆ ರಿಯಲೈಸ್ ಆಯಿತು, ಚಿಕ್ಕಂದಿಂದ ನೀನೊಂದು ಆ ಒಂದು ಆಸೆನ ಇಟ್ಕೊಂಡಿದ್ಯಲ್ಲ, ಅದಕ್ಕೋಸ್ಕರ ನೀನೇನೂ ಮಾಡಲಿಲ್ಲ, ಅದಕ್ಕೋಸ್ಕರ ನಿನಗೆ ಇರೋ ಈ ರಿಗ್ರೆಟ್ ಇದು ಅಂತ.
ಹೌದು. ಹ್ಮ್ ಹ್ಮ್
ಆ್ಯಂಡ್ ನನಗೆ ನನ್ನ ಜೀವನದಲ್ಲಿ ಯಾವುದೇ ರಿಗ್ರೆಟ್ಸ್ ಇರೋದು ಇಷ್ಟ ಇಲ್ಲ.
ಹೌದು.
ನಾನು ಮನಸ್ಸಲ್ಲಿದ್ದದ್ದು ತಲೆಯಲ್ಲಿದ್ದೆಲ್ಲ ಕ್ಲಿಯರ್ ಆಗಿ ಬರುತ್ತೆ, ನನಗೆ ಏನು ಆಸೆ ಇದನ್ನು ಮಾಡ್ತೀನಿ ನಾನು.
ಹಾಂ
ಸೊ ನಾನು ಅಂದ್ಕೊಂಡೆ ಇದೊಂದಲ್ವಾ ಇರೋದು, ಇದನ್ನು ಮಾಡಿ ನೋಡುವ, ಫೇಲ್ ಆದರೆ ಆಗ್ತೀವಿ, ಅಟ್ಲೀಸ್ಟ್ ಒಂದು ಪ್ರಯತ್ನ ಮಾಡಿದ್ದೇನೆ ಅನ್ನೋ ಖುಷಿ ಆದರೂ ಇರುತ್ತೆ, ತೃಪ್ತಿ ಇರುತ್ತೆ.
ಹ್ಮ್ ತೃಪ್ತಿ ಆದರೂ ಇರ್ತದೆ, ಹೌದಲ್ವಾ? ಹ್ಮ್
ಆ ಲೈಫ್ ಲಾಂಗ್ ಅದನ್ನೊಂದು ರಿಗ್ರೆಟ್ನ ಹಿಡ್ಕೊಂಡು ಹೋಗ್ಬೇಕು ಅಂತ ಇಲ್ಲಲ್ಲ ಅಂತ ಅದಕ್ಕೆ ಟ್ರೈ ಮಾಡಿದೆ.
ಹ್ಮ್ ಹ್ಮ್
ದೇವ್ರ ದಯೆಯಿಂದ ಚೆನ್ನಾಗಿ ನಡೀತಾ ಇದೆ.
ಹೌದು. ಇಲ್ಲಿಂದ ನಿಮ್ಮ ಪ್ರಾರಂಭಿಕವಾದ ಕಲಿಕೆ ಹೇಗಿತ್ತು ಅಂತ?
ಅಂದರೆ ಹೊರಗಿನವನ ಪಾಯಿಂಟ್ ಆಫ್ ವ್ಯೂ ಇಂದ ನಾವು ಇಂಡಸ್ಟ್ರಿಯನ್ನು ನೋಡಿದರೆ ಒಂದ ಅದು ತುಂಬ ಬಣ್ಣದ ಲೋಕದ ಥರ ಕಾಣಿಸ್ತದೆ, ಇಲ್ಲಾಂದರೆ ತುಂಬ ಬರ್ಬರವಾದ ಲೋಕದ ಥರ ಹೇಳ್ತಾರೆ.
ಹ್ಮ್ ಹೌದು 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 ಹೌದು.
ಸೊ ಮೊದಲು ಏನಾಗುತ್ತೆ, ನಮಗೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋ ಕಾರಣ ಹೇಳಿದವರ ಮಾತನ್ನು ಕೇಳಿಕೊಂಡು ನಾವು ಅದರ ಬಗ್ಗೆ ಒಂದು ಒಪಿನಿಯನ್ ಮಾಡಿರ್ತೇವೆ.
ನಂಬಾರ್ದು ಅದನ್ನು. ಹ್ಮ್
ನಾನೇನು ಮಾಡಿದೆ, ನನಗೆ ಫ್ಯಾಮಿಲಿಯವರ ಸಪೋರ್ಟ್ ಇಲ್ಲದೇ ಇದ್ದ ಕಾರಣ ಮೊದಲು ನಾನು ಒಂದು ಸ್ವಲ್ಪ ಹಿಂದೆಯಿಂದ ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡೋದು, ಸಣ್ಣ ಶಾರ್ಟ್ ಫಿಲ್ಮ್ ಮಾಡೋದು, ಅದು ಇದು ಮಾಡಿ ನನಗೆ ಗೊತ್ತಾಗದೆ ಇಂಡಸ್ಟ್ರಿಯವರ ಕೆಲವರ ಕನೆಕ್ಷನ್ ಆಯಿತು.
ಹ್ಮ್ ಹ್ಮ್
ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸಸ್ ಕೆಟ್ಟದಾಗಿರಲಿಲ್ಲ. ಅದರಿಂದಾಗಿ ನನಗೆ ಈ ಏಜ್ಗೆ ತಲುಪುವಾಗ ನನಗೆ ಅದೊಂದು ಕಾನ್ಫಿಡೆನ್ಸ್ ಕೂಡ ಇತ್ತು, ನನ್ನ ಜೊತೆ ಏನು ಅದು ಕೆಟ್ಟದಾಗಿ ಆಗೋ ಚಾನ್ಸ್ ಇಲ್ಲ, ಅಥವಾ ನನಗೆ ಒಂದು ಅದು ಕರೆಕ್ಟ್ ಆಗಿರೋ ಡಿಸಿಷನ್ಸ್ ತಗೊಳ್ಳೋ ಪ್ರಾಯ ಬಂದಿದೆ ಅಂತ ನನಗೆ ಒಂದೊಂದು ಆ ಒಂದು ಫೀಲಿಂಗ್ ಬಂತು.
ಹ್ಮ್. ಹೌದು. ಹ್ಮ್.
ಅದರಿಂದಾಗಿ ಭಯ ಇರಲಿಲ್ಲ ನನಗೆ ಒಳಗೆ ಹೋಗುವಾಗ. ಅಂದರೆ ಎಕ್ಸೈಟ್ಮೆಂಟ್ ಇತ್ತು, ಇದೆ ನೀವು ಹೇಳಿದಾಗೆ ಅನ್ಪ್ರೆಡಿಕ್ಟೇಬಲ್ ಇರುತ್ತೆ ಅನ್ನೋ ಥರ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನನ್ನದೇ ಅದೊಂದು ನನ್ನೊಂದು ಜರ್ನಿ ಅದು ಆಗಿದೆ. ಅಂದರೆ ನಾನು ನೋಟಿಸ್ ಮಾಡಿರೋ ಪ್ರಕಾರ ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು ಒಂದು ಖುಷಿಯಾಗಿರೋ ವಿಷಯ ಅಂದರೆ, ಇವಾಗ ನೀವು ಕಂಟೆಂಪ್ರರಿ ಹೀರೋಸಲ್ಲಿ ಎರಡು ಹೀರೋನ ಕಂಪೇರ್ ಮಾಡಿದ್ರು ಅವರಿಬ್ಬರ ಜರ್ನಿ ಸೇಮ್ ಅಲ್ಲ, ಎಲ್ಲರದು ಕತೆ ಬೇರೆ, ಅವರ ಸ್ಟ್ರಗಲ್ ಏನು ಅಂತ ನಮಗೆ ಅವ್ರು ಬಾಯ್ ಬಿಟ್ಟರೆ ಮಾತ್ರ ಗೊತ್ತಾಗುತ್ತೆ.
ಹೌದು.
ನೀವು ಯೋಚನೆ ಮಾಡಿರಲ್ಲ, ಓ ಈ ಥರ ನಿಮ್ಮ ಜೊತೆ ಆಗಿದೆಯಾ ಅಂತ.
ಹ್ಮ್.
ಅಂದರೆ ಈಗ ಅವರು ಸೂಪರ್ ಸ್ಟಾರ್ಸ್ ಆಗಿ ಮೆರಿತಾ ಇರ್ಬೋದು, ಬಟ್ ಅವರ ಜರ್ನಿ ಬೇರೆ ಇರುತ್ತೆ.
ಹ್ಮ್.
ಸೊ ನನ್ನ ಜರ್ನಿ ಬೇರೆಯವರಿಂದ ತುಂಬ ಡಿಫ್ರೆಂಟ್ ಆ್ಯಂಡ್ ನಾನೇ ಚೂಸ್ ಮಾಡಿರೋ ಜರ್ನಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಜೂನಿಯರ್ ಆರ್ಟಿಸ್ಟ್ ಆಗಿ ಸ್ಟಾರ್ಟ್ ಮಾಡಿದೆ, ಅಲ್ಲಿಂದ ನನಗೆ ಇದ್ದ ಏಜೆಂಟ್ಸ್ ಅವರು, ಅಕ್ಕಪಕ್ಕ ಇದ್ದವರು ಕೂಡ ನನಗೆ ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತ ಹೇಳಿ ನನ್ನನ್ನು ಸಪೋರ್ಟ್ ಮಾಡಿ ಮುಂದೆ ಮಾಡಿ ಡೈಲಾಗ್ ಆರ್ಟಿಸ್ಟ್ ಆಗಿ ಸ್ವಲ್ಪ ಸಿಕ್ತು.
ಹ್ಮ್. ಹೌದು.
ಅಲ್ಲಿಂದ ಮುಂದೆ ಬಂದಾಗ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಸಿಕ್ತು.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಈಗ ಒಂದು ಮೇನ್ ಲೀಡ್, ಏನೋ ಮೇನ್ ಕಾಸ್ಟ್ ರೋಲಲ್ಲೆಲ್ಲ ಮಾಡ್ತಾ ಇದ್ದೀನಿ.
ಹೌದು.
ಸೊ ಇದೊಂದು ಬೇರೆನೇ ಜರ್ನಿ, ಬೇರೆಯವರ ಜರ್ನಿ ಈ ಥರ ಇಲ್ವೇ ಇಲ್ಲ ಆ ಥರ.
ಹೌದು. ಈಗ ರಾಜಕೀಯ ರಂಗ ಇರ್ಬೋದು, ಸಿನಿಮಾ ರಂಗ ಇರ್ಬೋದು, ಮಾಡೆಲಿಂಗ್ ಕ್ಷೇತ್ರ ಇರ್ಬೋದು, ಹೆಣ್ಣು ಮಕ್ಕಳಿಗೆ ಬಿಡು, ಗಂಡು ಮಕ್ಕಳಿಗೆ ಕೂಡ ಮುಂದೆ ಹೋಗ್ಲಿಕ್ಕೆ ಅವಕಾಶಗಳು ಇದೆ.
ಹ್ಞೂ ಹ್ಞೂ ಹೌದು.
ಆದರೂ ಹೆತ್ತವರಿಗೆ ಒಂದು ಭಯ ಇರ್ತದೆ, ಮಕ್ಕಳು ಎಲ್ಲಿ ಏನು ಮಾಡ್ಕೊಳ್ತಾರೋ ಅನ್ನುವಂಥದ್ದು.
ಹ್ಞೂ ಹೌದು ಹೌದು ಹೌದು.
ಇಂಥ ಒಂದು ಸನ್ನಿವೇಶದಲ್ಲಿ ನಿಮ್ಮ ಮನೆಯ ಪರಿಸ್ಥಿತಿ ಹೇಗಿತ್ತು?
ಹ್ಞೂ <laughs> ನಮ್ಮ ಫ್ಯಾಮಿಲಿ ಸ್ವಲ್ಪ ಜಾಸ್ತಿ ಅಕಾಡೆಮಿಕ್ಸ್ಗೆ ಅಟೆನ್ಷನ್ ಕೊಡೋರು, ಸ್ಟಡೀಸು, ಒಂದು ಒಳ್ಳೆ ಕರಿಯರ್.
ಹಾ.
ನಮ್ಮ ಪ್ರಕಾರ ಅದೇ ಸಿ ಬಿ ಐ ಆಗಿರ್ತಿದ್ರೆ ಮರ್ಯಾದೆ ಜಾಸ್ತಿ, ಅಥವಾ ಒಂದು ದೊಡ್ಡ ಕಂಪನಿಯ ಸಿ ಇ ಒ ಆಗಿ ವರ್ಕ್ ಮಾಡಬೇಕು ಅಂತಲ್ಲ, ಆ ಥರ ಎಲ್ಲ ಯೋಚನೆ ಮಾಡೋರು. ನಮ್ಮ ಚಿತ್ರರಂಗಕ್ಕೆ ಒಂದು ಸ್ವಲ್ಪ ಒಂಥರ ನೆಗೆಟಿವ್ ಆಗಿ ನೋಡೋರು.
ಹಾ.
ಸೊ ಆಗಿರುವಾಗ ಅವರ ತಲೆಯಲ್ಲಿ ಏನಿತ್ತು ಅಂದರೆ, ನಿನಗೆ ಇಷ್ಟು ಒಂದು ಎಜುಕೇಷನ್, ಒಂದು ಇಷ್ಟು ನಿನ್ನ ಒಂದು ಇಂಟೆಲಿಜೆನ್ಸ್ ಇರುವಾಗ ಅಲ್ಲಿ ಹೋಗಿ ವೇಸ್ಟ್ ಮಾಡಬೇಡ ಅನ್ನೋ ಒಂದು ಯೋಚನೆ ಅದು.
ಹಾ. ಹ್ಮ್.
ಅಂದರೆ ಟ್ಯಾಲೆಂಟ್ ಅಲ್ಲಿ ವೇಸ್ಟ್ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಅಥವಾ ನಮ್ಮ ಮರ್ಯಾದೆ ಕೂಡ ಅಲ್ಲಿ ಕಳೀತೀವಿ. ಅಂದರೆ ಅದನ್ನಷ್ಟು ಸ್ವಲ್ಪ ಹೀನಾಯವಾಗಿ ನೋಡುವಂಥ ಒಂದು ಅಂದರೆ ಪರಿಸರದಲ್ಲಿ ಅವರು ಕೂಡ ಇದ್ದರು.
ಹೌದು ಹೌದು.
ಅದೊಂದು ಚೇಂಜ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತು. ಅಂದರೆ ನನಗೆ ಚಿಕ್ಕ ವಯಸ್ಸಿಂದನೇ ಗೊತ್ತಿತ್ತು, ಪೇರೆಂಟ್ಸ್ ಎಗೇನ್ಸ್ಟ್ ಹೋಗಿ ಕರಿಯರ್ ಮಾಡೋದು ಅದು ಇದೆಲ್ಲ ಆ ಥರ ಎಲ್ಲ ಎಕ್ಸ್ಟ್ರೀಮ್ ಮೆಲೋ ಡ್ರಾಮಾ ಎಲ್ಲ ಬೇಡ.
ಬೇಡ ಅಂತ.
ನಾವೊಂದು ಮಟ್ಟಕ್ಕೆ ರೀಚ್ ಆದಾಗ ನಮಗೆ ಚಪ್ಪಾಳೆ ಹೊಡಿಲಿಕ್ಕೆ ಜನ ಇರಬೇಕು, ನಮ್ಮವ್ರು ಇರಬೇಕು.
ಹೌದು.
ಸೊ ಅವ್ರನ್ನ ಜೊತೆಗೆ ಕರ್ಕೊಂಡು ಹೋದ್ರೆ ಅದರಲ್ಲಿ ಸುಖ, ಇಲ್ಲಾಂದ್ರೆ ಅದು ಬರೀ ನಮ್ಮ ಕರಿಯರ್ಗೋಸ್ಕರ ಫ್ಯಾಮಿಲಿನ ಬಿಟ್ಟು ಹೋದ್ಮೇಲೆ ಆಮೇಲೆ ಕೂತ್ಕೊಂಡು ಹತ್ರ ಅದು ಪ್ರಯೋಜನ ಇಲ್ಲ.
ಖಂಡಿತ. ಹ್ಮ್.
ಸೊ ಅದೊಂದು ಸ್ವಲ್ಪ ಸ್ಲೋ ಆದ್ರೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೆನಿಪುಲೇಷನ್ ಮಾಡಿಯೇ ನನ್ನ ಫ್ಯಾಮಿಲಿಯನ್ನ ನಾನು ಕನ್ವಿನ್ಸ್ ಮಾಡಿದ್ದು.
ಹೌದು.
ನೋಡಿ ಇವರನ್ನು ನೋಡಿ, ಅವರನ್ನು ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ ಅಂತ ಪಾಯಿಂಟ್ ಔಟ್ ಮಾಡಿ ಮಾಡಿ.
ಅಲ್ಲ, ಎಲ್ಲ ಮಕ್ಕಳು, ಹೌದು, ಎಲ್ಲ ಮಕ್ಕಳು ಈ ಥರ ಬೇಕಾಗ್ತದೆ ಅಲ್ವಾ ಅವರ?
ಹೌದು ಹೌದು. ಆ್ಯಂಡ್ ನಮ್ಮ ಒಳಗಿನ ಒಂದು ವಾಯ್ಸ್ನ ನಾವು ರೆಕಗ್ನೈಸ್ ಮಾಡೋದು ತುಂಬ ಇಂಪಾರ್ಟೆಂಟ್.
ಹೌದು.
ನಾವೆಷ್ಟು ಕ್ಲಾರಿಟಿಯಿಂದ ಮಾತಾಡ್ತೀವಿ ಅಷ್ಟು ಧೈರ್ಯ ನಮ್ಮ ಪೇರೆಂಟ್ಸ್ಗೆ ಬರುತ್ತೆ. ನಾನು ನಿಜ ಹೇಳಬೇಕಂದ್ರೆ ತಮಾಷಾ ಮೂವಿ ಒಂದ್ಸಲ ನೋಡಾದ್ಮೇಲೆ ನನಗೆ ಆ್ಯಕ್ಚುಲಿ ಧೈರ್ಯ ಬಂದಿದ್ದು, ಮನೆ ಹತ್ರ ಕೂತ್ಕೊಂಡು ಒಂದ್ಸಲ ಮಾತಾಡೋಣ, ಈ ಸುದ್ದಿ ಬಳಸಿ ಪ್ರತಿ ಸಲ ಅದನ್ನು ಮಾಡೋ ಬದಲು ಡೈರೆಕ್ಟಾಗಿ ಒಂದ್ಸಲ ಮಾತಾಡೋಣ ಅಂತ ಕೂತ್ಕೊಂಡು ಮಾತಾಡಿದ್ದು. ಆ ಒಂದು ಕಾನ್ವರ್ಸೇಷನ್ ನಮ್ಮ ಫ್ಯಾಮಿಲಿಯ ಒಂದು ಇಡೀ ಡೈನಾಮಿಕ್ನೇ ಚೇಂಜ್ ಮಾಡ್ತು.
ಹಾಂ,
ಈಗ ನಮ್ಮ ಫ್ಯಾಮಿಲಿಯವರು ಒಂದು ನನಗೆ ಸಪೋರ್ಟ್ ಮಾಡುವ ರೀತಿಯೇ ಬೇರೆ.
ಹೌದು.
ಈ ಮೊದಲು ಅದು ಬೇಡ ಬೇಡ ಅಂತ ಹೇಳ್ತಿದ್ದವರು ಈಗ ಅಯ್ಯೋ ಇನ್ನೂ ಜಾಸ್ತಿ ಮಾಡಲ್ಲ, ಆ ಫೀಲ್ಡಲ್ಲಿ ಇನ್ನೂ ಮುಂದೆ ಬರಬೇಕು ಅಂತ ನಾವು ಕಾಯ್ತಿದ್ದೀವಿ ಅಂತ ಹೇಳ್ತಾರೆ. ಸೊ ಅದು ಹಾಗೆ.
ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಿಮ್ಮ ಗುರಿ ಏನು ಅಂತ ಹೇಳ್ಬೋದಾ?
ನಾನು ತುಂಬ ಸ್ವಾರ್ಥಿ.
ಹಾಂ,
ನಾನು ಇಂಡಸ್ಟ್ರಿಗೆ ಸೇರಿರೋದು ಯಾಕಂದರೆ ನಮಗೆ ಇರುವ ಜೀವನ ತುಂಬ ಚಿಕ್ಕದ್ದು.
ಹೌದು.
ಆ ಒಂದು ಚಿಕ್ಕ ಜೀವನದಲ್ಲಿ ನಾನು ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ, ಎಲ್ಲ ಪಾತ್ರಗಳನ್ನು ನಾನು ಪ್ಲೇ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬಟ್ ನಾನು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದರೆ ಒಂದೊಂದು ದಿನ ಒಂದೊಂದು ಮನುಷ್ಯನ ಜೀವನದಲ್ಲಿ ನಾನು ಒಂಥರ ಪರಕಾಯ ಪ್ರವೇಶ ಮಾಡಿದಾಗೆ ಅದರ ಒಂದು ಮಜವೇ ಬೇರೆ.
ಹೌದು. ಹಾಂ
ಒಂದು ದಿನ ನಾನು ಒಂದು ಯಾವುದೋ ಹಳ್ಳಿಯಲ್ಲಿ ಇರುವ ಡಾಕ್ಟರ್, ಇನ್ನೊಂದು ದಿನ ನಾನು ಅದೇ ಹಳ್ಳಿಯ ಒಂದು ಪೇಷಂಟ್ ಅಂದರೆ ಹಳ್ಳಿ ಹುಡುಗಿ, ಇನ್ನೊಂದು ದಿನ ಒಂದು ಮಾಡರ್ನ್ ಪೊಲೀಸ್ ಆಫೀಸರ್ ಆದರೆ ಇನ್ನೊಂದು ದಿನ ಒಂದು ಪ್ರಾಸ್ಟಿಟ್ಯೂಟ್ ರೋಲ್ ಕೂಡ ಮಾಡಿದ್ದೀನಿ.
ಹಾಂ ಹ್ಞೂ ಹೌದು.
ಆ ಒಂದು ಕ್ಯಾರೆಕ್ಟರ್ಸ್ ಬೇರೆ ಬೇರೆ ಪ್ಲೇ ಮಾಡುವಾಗ ನಮ್ಮ ಮನಸ್ಸಲ್ಲಿ ಬರ್ತದೆ ಅವರ ಸ್ಟೋರಿ ಹೇಗಿರ್ಬೋದು, ಅವರ ಕಷ್ಟಗಳೇನು, ಅವರು ಒಂದು ಸಿಚುವೇಶನ್ಗೆ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಅವರ ಬರೀ ಮಾತಾಡುವ ರೀತಿ, ನಡವಳಿಕೆ ಹೇಗಿರುತ್ತೆ, ಅದೆಲ್ಲ ನಾವು ಯೋಚನೆ ಮಾಡುವಾಗ ನಮಗೆ ಒಂದು ಒಂದು ದಿನಕ್ಕೆ ಅವರ ಜೀವನವನ್ನು ನಾವು ಜೀವಿಸಿದ ಹಾಗೆ ನಮಗೆ ಫೀಲ್ ಆಗ್ತದೆ. ನನ್ನ ಗೋಲ್ ಅದೇ, ಎಷ್ಟು ಆಗುತ್ತೆ ಈ ಸಿನಿಮಾ ಇಂಡಸ್ಟ್ರಿಯಿಂದ ತಗೊಳ್ಬೇಕು ನಾನು, ಎಷ್ಟು ಆಪರ್ಚುನಿಟಿ ತಗೊಳ್ಳಿಕ್ಕೆ ಆಗುತ್ತೆ, ಎಷ್ಟೊಂದು ಎಕ್ಸ್ಪೀರಿಯನ್ಸಸ್ ತಗೊಳಕ್ಕಾಗುತ್ತೆ ಅದನ್ನು ತಗೋಬೇಕು. ಆ ಜರ್ನಿಯಲ್ಲಿ ನಾನು ಹೀರೋಯಿನ್ ಆದರೆ ಫೇಮಸ್ ಆದರೆ ಆಗ್ಬೋದು, ಇಲ್ಲಾಂದರೆ ಬೇಸರ ಇಲ್ಲ, ಸಮಾಧಾನ ಇದೆ, because ನನ್ನ ಏಮ್ ಇರೋದು ಬೇರೆ ಅಲ್ವಾ, ಅದರಿಂದಾಗಿ.
ಹ್ಞೂ ಹೌದು. ಹ್ಞೂ. ಈ ರಾಜಕೀಯ ರಂಗದ ಹಾಗೆ ಸಿನಿಮಾ ರಂಗದಲ್ಲೂ ಬೆಳೆಯಲು ಗಾಡ್ ಫಾದರ್ಸ್ ಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇದೆ.
ಹ್ಞೂ ಹ್ಞೂ ಹೌದು ಹೌದೌದು
ಮತ್ತು ಇದು ನಾವು ಗಮನಿಸುವ ಹಾಗೆ ಪಿತ್ರಾರ್ಜಿತ ಆಸ್ತಿ ಏನೋ ಅನ್ನುವಂಥದ್ದು.
ಹೌದು
ಅಂದರೆ ಹೆತ್ತ ಅಪ್ಪ ಅಮ್ಮ ಇದ್ದರೆ ಮಕ್ಕಳಿಗೆ ಇಂಡಸ್ಟ್ರಿಯಲ್ಲಿ ನುಗ್ಗಲಿಕ್ಕೆ, ಮೇಲೆ ಬೆಳೀಲಿಕ್ಕೆ, ರಾಜಕೀಯ ಇರ್ಬೋದು, ಸಿನಿಮಾ ರಂಗ ಇರ್ಬೋದು.
ಹೌದು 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 ಹಾಂ.
ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬೋದಾ?
<laughs> ನೀವು ಯೂಸ್ ಮಾಡಿದ ವರ್ಡ್ ತುಂಬ ಇಷ್ಟ ಆಯಿತು, ಪಿತ್ರಾರ್ಜಿತ ಆಸ್ತಿ.
ಹ್ಞೂ
ಇಂಡಸ್ಟ್ರಿಯಲ್ಲಿ ಅದನ್ನು ನೆಪೋಟಿಸಮ್ ಅಂತಾರೆ, ಅದಕ್ಕೆ ಒಂದು ನೆಗೆಟಿವ್ ಟರ್ಮಿನಾಲಜಿ ಅದು ಕೊನೊಟೇಷನ್ ಇದೆ.
ಹಾಂ ಹಾಂ ಹ್ಞೂ
ಬಟ್ ನನ್ನ ಪ್ರಕಾರ ಪಿತ್ರಾರ್ಜಿತ ಆಸ್ತಿ is the right word. ಯಾಕಂದರೆ ಈಗ ಅದರ ಅರ್ಥ ಏನು, ಯಾರೋ ಅದಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ ಅಂತ ಅರ್ಥ.
ಹ್ಞೂ
ಈಗ ನಾವು ಕಷ್ಟಪಡಲಿಲ್ಲ ಅಂದ್ರೂ ನಮ್ಮ ಅಜ್ಜ ಅಥವಾ ನಮ್ಮ ಅಪ್ಪ ಯಾರೋ ಕಷ್ಟಪಟ್ಟಿದ್ರ ಕಾರಣನೇ ಅಲ್ಲಿ ನಾವು ತಲುಪಿರೋದು.
ಹೌದು. ಹ್ಞೂ
ಸೊ ನನ್ನ ಪ್ರಕಾರ ಇಂಥ ಒಂದು ಇಂಡಸ್ಟ್ರಿ ನಮ್ಮದು ತುಂಬ ರಾ ಇಂಡಸ್ಟ್ರಿ ಇರುವಾಗ, ಹುಡುಗರಿಗೆ ಹಾಗೆ ಹುಡುಗಿಯರಿಗೆ ಇಬ್ಬರಿಗೂ ಇಷ್ಟು ಚಾಲೆಂಜಸ್ ಇರುವಾಗ ಅನುಕೂಲವಾದ ಎನ್ವೈರ್ಮೆಂಟನ್ನು ಅಪ್ಪ ಅಮ್ಮ ಯಾಕೆ ಸೃಷ್ಟಿ ಮಾಡಿ ಕೊಡಬಾರ್ದು ಹೇಳಿ?
ಹ್ಞೂ
ಈಗ ನನ್ನ ಅಪ್ಪ ಕೂಡ ಸ್ಟೇಟ್ ಬೋರ್ಡಲ್ಲಿ ಕಲ್ತಿದ್ದು, ನನ್ನನ್ನು ಸಿ ಬಿ ಎಸ್ ಸಿಯಲ್ಲಿ ಹಾಕಿದ್ರು.
ಹೌದು. ಹ್ಞೂ ಹ್ಞೂ
ಅವರಿಗೆ ಆ್ಯಕ್ಚುಲಿ ಅವರ ಕೈಯಿಂದ ಆಗಿರ್ತಿದ್ರೆ ನನ್ನನ್ನು ಅಮೆರಿಕಾಗೆ ಕಳಿಸ್ತಿದ್ರು ಕಲೀಲಿಕ್ಕೆ.
ಹೌದು.
ಅಪ್ಪ ಅಮ್ಮನ ಆಸೆ ಅದೇ ಅಲ್ವಾ, ಮಕ್ಕಳಿಗೆ ಒಂದು ಅನುಕೂಲವಾದ ಒಂದು ಪರಿಸರವನ್ನು ಕ್ರಿಯೇಟ್ ಮಾಡಬೇಕು ಅಂತ. ಸೊ ಫಿಲ್ಮ್ ಇಂಡಸ್ಟ್ರಿ ಅನ್ನೋ ಜಾಗದಲ್ಲಿ ಅಷ್ಟು ನೆಗೆಟಿವ್ ಎನರ್ಜೀಸ್ ಇರುವಾಗ ಅವರು ಅವರ ಇನ್ಫ್ಲುಯೆನ್ಸ್ ಅಥವಾ ಅವರ ಒಂದು ಮಾಡಿರುವ ಒಂದು ಲೆಗಸಿಯನ್ನು ಯೂಸ್ ಮಾಡಿ ಮಕ್ಕಳಿಗೆ ಒಂದು ಅವಕಾಶ ತೆಗೆದುಕೊಡ್ತಾರೆ. ಸೇಫ್ ಎನ್ವೈರ್ಮೆಂಟ್ ಅಂದರೆ ಆಕ್ಸೆಸ್, ಆಪರ್ಚುನಿಟಿ ಎಲ್ಲರಿಗೂ ಇದೆ.
ಹ್ಮ್. ಹೌದು.
ಕಷ್ಟಪಟ್ಟವರೆಲ್ಲರೂ ಅಲ್ಲಿ ತಲುಪ್ತಾರೆ.
ಹೌದು.
ನಾವು ಒಂದು ಸ್ವಲ್ಪ ಜಾಸ್ತಿ ಕಷ್ಟಪಡಬೇಕು ಹೊರಗಿಂದ ಬಂದ ಕಾರಣ. ಆದರೆ ಯಾರಿಗೂ ಅಲ್ಲಿ ಬಾಗಿಲು ಓಪನ್ ಆಗಲ್ಲ ಅಂತ ಯಾರು ಹೇಳಿಲ್ಲ.
ಹೌದು, ಪ್ರತಿಭೆ ಇದ್ದವರು ಖಂಡಿತ ಮೇಲೆ ಬರ್ತಾರೆ.
ಪ್ರತಿಭೆ ಎಕ್ಸಾಕ್ಟ್ಲಿ.
ಹೌದು.
ಆ್ಯಂಡ್ ನಾವು ನೋಟಿಸ್ ಮಾಡಿರೋ ರೀತಿಯಲ್ಲಿ ನೋಡಿದರೆ ತುಂಬ ಜನ ಈ ಥರ ಇಂಡಸ್ಟ್ರಿ ಎಂಟರ್ ಆಗಿದ್ದಾರೆ, ಅಂದರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದವರೇ.
ಹ್ಮ್.
ಆದರೆ ಎಲ್ಲರೂ ಅಲ್ಲಿ ಉಳ್ದಿಲ್ಲ. ಕೆಲವರು ಬಿಸ್ನೆಸ್ಗೆ ಶಿಫ್ಟ್ ಆದರು, ಕೆಲವರು ಕಂಟ್ರಿ ಬಿಟ್ಟು ಹೋದ್ರು, ಕೆಲವರು ಮದುವೆ ಆಗಿ ಸೆಟ್ಲ್ ಆಗಿದ್ದಾರೆ.
ಹೌದು. ಹಾಂ.
ಯಾರಿಗೆ ಪ್ರತಿಭೆ ಇತ್ತು ಅವ್ರು ಇನ್ನೂ ಉಳಿದಿದ್ದಾರೆ.
ಕಲಾವಿದರಿಗೆ ಪಾತ್ರಗಳ ಆಯ್ಕೆಯ ಪ್ರಕ್ರಿಯೆ ಹೇಗಿರ್ತದೆ ಅಂತ ಹೇಳ್ಬೋದಾ?
ಹ್ಮ್
ಕೆಲವರದ್ದು ಡಿಮಾಂಡ್ ಇರ್ತದೆ, ನಾನು ಇದೇ ಮಾಡಬೇಕು ಅನ್ನುವಂಥದ್ದು.
ಹಾ ಹೌದು.
ಈ ರೀತಿ ಡಿಮಾಂಡ್ ಇದ್ದು ಸ್ಯಾಟಿಸ್ಫೈ ಮಾಡಿಕೊಂಡಂಥ ಸಂದರ್ಭಗಳು ಹೇಗಿರುತ್ತೆ, ಒಟ್ಟು ಪ್ರಕ್ರಿಯೆ ಹೇಗಿರುತ್ತೆ ಅಂತ?
ಹ್ಮ್ ಇದು ಆ್ಯಕ್ಚುಲಿ ಗೊತ್ತಿಲ್ಲ ಹೇಗೆ ಜನ ರಿಸೀವ್ ಮಾಡ್ತಾರೆ ಅಂತ.
ಹ್ಮ್.
ನಿಜ ಹೇಳಬೇಕಂದ್ರೆ ಅವಕಾಶಗಳನ್ನು ಸೆಲೆಕ್ಟ್ ಮಾಡೋದು ಅವರವರ ಪರ್ಸ್ನಲ್ ಒಂದು ಒಪಿನಿಯನ್ ಪ್ರಕಾರನೇ ಮಾಡೋದು ಜನ.
ಹ್ಮ್
ಅಂದರೆ ಕೆಲ ಸಲ ನಾನು ನನ್ನ ರೆಂಟ್ ಆಗಬೇಕು ಅಂತ ಹೇಳಿ ಕೂಡ ಒಪ್ಪಿಕೊಂಡ ಪ್ರಾಜೆಕ್ಟ್ಗಳಿವೆ, ಒಂದು ಪಾತ್ರಗಳು.
ಹ್ಮ್. ತಿಂಗಳ ಖರ್ಚು ನೀವು ನಿಭಾಯಿಸ್ಬೇಕು ಅನ್ನುವಾಗ.
ಆಫ್ಕೋರ್ಸ್ ತಿಂಗಳ ಖರ್ಚು ನಿಭಾಯಿಸಬೇಕು ಅಂತ ಒಬ್ಬೊಬ್ರದ್ದು ಒಂದೊಂದು ರೀಸನ್ ಇರುತ್ತೆ.
ಹೌದು. ಹೌದು ಹೌದು.
ಕೆಲವ್ರಿಗೆ ಇದೇ ಟೈಪ್ ನಾನು ಕಾಣಿಸ್ಬೇಕು ಅಂತ ಹೇಳಿ ಅವ್ರಿಗೆ ಅದೇ ರೀತಿ ಆಪರ್ಚುನಿಟೀಸ್ಗೆ ವೇಟ್ ಮಾಡ್ತಾ ಇರ್ತಾರೆ.
ಹೌದು.
ಅದರ ಅರ್ಥ ಬೇರೆ ಅವಕಾಶಗಳಿಲ್ಲ ಅಂತ ಅಲ್ಲ, ಇದೆ.
ಹೌದು.
ಬಟ್ ಮನುಷ್ಯ ಅವರ ಒಂದು ಇಮೇಜ್ ಕೂಡ ಒಂದು ಡಿಟರ್ಮಿನ್ ಮಾಡಿ ಆ ಇಂಡಸ್ಟ್ರಿಗೆ ಹೋದ ಕಾರಣ ಕೆಲವರಿಗೆ ಆ ಒಂದು ಜಾಗದಲ್ಲಿ ಅವರಿಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಅನ್ಸುತ್ತೆ, ಬಟ್ ಬೇರೆ ಅವಕಾಶ ಬರ್ತಾ ಇರುತ್ತೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಕೆಲವರು ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಬೋರ್ ಆಗ್ತಿದೆ ಅಂತ ಕೂಡ ಕೆಲವು ಪಾತ್ರಗಳು ತಗೋತಾರೆ.
ಓಹೋ! ಹ್ಮ್ ಹ್ಮ್.
ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಪ್ರೆಡಿಕ್ಟೆಬಿಲಿಟಿ ಇಲ್ಲ ಅಲ್ವಾ, ಯಾವಾಗ ನೆಕ್ಸ್ಟ್ ಪಾತ್ರ ಬರುತ್ತೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್.
ಸೊ ಕೆಲವರಿಗೆ ಅಯ್ಯೋ ಇಪ್ಪತ್ತು ದಿನ ಯಾಕೆ ಕಾಯೋದು, ಒಂದು ಇದನ್ನು ಮಾಡುವ ಅಂತ ಹೇಳಿ ಮಾಡ್ತಾರೆ.
ಹ್ಮ್.
ಕೆಲವರು ಅದೇ ರೆಂಟ್ ಮಾಡಬೇಕು ಅಂತ ಮಾಡ್ತಾರೆ. ಕೆಲವರು ಓ ನನ್ನ ಇಮೇಜಿಗೆ ಇದು ಆ್ಯಡ್ ಆಗುತ್ತೆ ಅಂತ.
ಹ್ಮ್.
ಕೆಲವರು ಕೆಟ್ಟದಾಗಿರೋ ಪ್ರಾಜೆಕ್ಟಲ್ಲೂ ಡೈರೆಕ್ಟರ್ ಒಳ್ಳೆಯವರಿದ್ದಾರೆ, ಅವರ ಜೊತೆ ವರ್ಕ್ ಮಾಡಲಿಕ್ಕೆ ಸಿಗುತ್ತೆ ಅಂತ ಮಾಡ್ತಾರೆ.
ಹ್ಮ್.
ಹೌದು, ಎಕ್ಸ್ಪೀರಿಯನ್ಸ್ಗೆ ಆ ಥರ ತುಂಬ ಜನ ಇದ್ದಾರೆ.
ಎಕ್ಸ್‌ಪೀರಿಯನ್ಸಿಗೆ ಬೇಕಾಗಿ. ಹ್ಮ್.
ಅಥವಾ ರೆಲೆವೆಂಟ್ ಆಗಿರಬೇಕು ಅಂತ ಹೇಳಿ ಕಂಟಿನ್ಯೂಸ್ ಒಂದು ಟಿ ವಿಯಲ್ಲೇ ಬರ್ತಾ ಇರಬೇಕು ಅಂತ ಹೇಳಿ ಪ್ರಾಜೆಕ್ಟ್ಸ್ ತಗೊಳ್ಳೋರು ಇದ್ದಾರೆ. ಅಂದ್ ಅವರಿಗೆ ಆ ಪ್ರಾಜೆಕ್ಟ್ ಇಷ್ಟ ಇದೆ ಅಲ್ವಾ ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್. ಆ ಮಹಿಳೆ ಹೌದು.
ಆ ಥರ ಒಂದೊಂದು ರೀಸನ್ ಇದೆ.
ಮಹಿಳೆಯರಿಗೆ ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಸವಾಲುಗಳಿದೆ ಅಂತ ಹೇಳ್ಬೋದಾ?
ಈಗ ಓಪನ್ ಆಗಿ ಮಾತಾಡೋದಾದರೆ ನಾರ್ಮಲ್ ಆಗಿರೋ ಪ್ರಾಬ್ಲಮ್ಸ್ ಅಂದರೆ ಅದೇ ನಮ್ಮ ವರ್ಕ್ ಟೈಮಿಂಗ್ಸ್ ಯಾವತ್ತು ಅನ್ಪ್ರೆಡಿಕ್ಟಬಲ್ ಆಗಿರುತ್ತೆ, ರಾತ್ರಿ ಹೊತ್ತು ಮುಗಿಯುತ್ತೆ, ಎಲ್ಲೆಲ್ಲೋ ಇರುತ್ತೆ, ಯಾರ್ಯಾರೋ ಜೊತೆ ವರ್ಕ್ ಮಾಡ್ತೀವಿ, ಸೇಫ್ಟಿ ಇಶ್ಯೂಸ್ ಇರುತ್ತೆ.
ಹಾಂ. ಹಾಂ. ಹ್ಮ್. ಹ್ಮ್. ಹೌದು.
ನಾವು ಮಾಡೋ ಪಾತ್ರದಿಂದ ನಮ್ಮನ್ನು ಜಡ್ಜ್ ಮಾಡ್ತಾರೆ.
ಹ್ಮ್.
ಕೆಲವರು ಮಾಡರ್ನ್ ಡ್ರೆಸ್ ಅಥವಾ ಮಾಡರ್ನ್ ರೋಲ್, ಐಟಮ್ ಡಾನ್ಸ್ ಎಲ್ಲ ಮಾಡ್ತಿದ್ರೆ ಅವರು ಸ್ಟಿಲ್ ಕಲಾವಿದರೆ ಆ್ಯಕ್ಚುಲಿ ಅವ್ರನ್ನ, ಬಟ್ ನೋಡೋ ರೀತಿ ಕೆಲವು ಸಲ ಬದಲಾಗುತ್ತೆ.
ಹೌದು. ಹ್ಮ್.
ಅಥವಾ ಯಾರು ಎಲ್ಲಿ ಏನಾದರೂ ನೆಗೆಟಿವ್ ಫೋಟೋ ವೀಡಿಯೋ ಏನಾದರೂ ಹಿಡ್ಕೋತಾರಾ ಅಥವಾ ಮಿಸ್ಬಿಹೇವ್ ಮಾಡ್ತಾರಾ, ಅದೆಲ್ಲ ಸ್ವಲ್ಪ ಭಯ ಇರುತ್ತೆ ಇಂಡಸ್ಟ್ರೀಲಿ.
ಹ್ಮ್ ಹ್ಮ್.
ಎಲ್ಲಿ ಯಾರು ಅಡ್ವಾಂಟೇಜ್ ತೊಗೊಂಡ್ಬಿಡ್ತಾರಾ, ಮೀಟಿಂಗಿಗೆ ಕರೆದ ಜಾಗ ಕರಿತಾ ಇರೋರು ಸರಿಯಾಗಿದ್ದಾರಾ, ನಮ್ಮನ್ನು ಕೋಆರ್ಡಿನೇಟ್ ಮಾಡ್ತಿರೋ ಎಲ್ಲರ ಬಗ್ಗೆ ನಾವು ಒಂದು ಯೋಚನೆ ಮಾಡಲೇಬೇಕು ಲೇಡೀಸ್ ಆಗಿ.
ಹ್ಮ್. ಹ್ಮ್. ಹೌದು. ಹ್ಮ್.
ಬಟ್ ಅದನ್ನು ಮೀರಿ ಕಾಸ್ಟಿಂಗ್ ಕೌಚ್ ಅನ್ನೋ ಒಂದು ಒಂದು ಸ್ಟೋರಿ ಇದೆ ಅಲ್ವಾ, ಹೆಂಗಸ ಹತ್ರ ಬೇರೆ ಟೈಪ್ ಡಿಮಾಂಡ್ ಇರುತ್ತೆ, ಲೇಡೀಸ್ ಹತ್ರ ಮೇಲೆ ಬರಬೇಕಾದ್ರೆ ಒಂದು ಡಿಮಾಂಡ್ ಇದೆ ಅಂತ.
ಹ್ಮ್. ಹ್ಮ್.
ಅದನ್ನು ನಾನು ಒಪ್ಪುದಿಲ್ಲ.
ಹ್ಮ್.
ಯಾಕಂದರೆ ನಾವು ನಮ್ಮನ್ನು ಅಲ್ಲಿ ಹೇಗೆ ನಾವು ತೋರಿಸ್ತೇವೆ, ಅದರ ಪ್ರಕಾರನೇ ನಮಗೆ ಪಾತ್ರಗಳು ಬರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನನಗೆ ಕೂಡ ಒಂದು ಎರಡು ಸಲ ಆ ಥರ ನೆಗೆಟಿವ್ ಅಪ್ರೋಚ್ ಮಾಡಿರೋರಿದ್ದಾರೆ.
ಹಾಂ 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 ಹ್ಮ್
ಬಟ್ ಒಂದು ಸಲ ನಾವು ಹೇಗೆ ನಮ್ಮ ಒಂದು ಮಾತಾಡುವ ರೀತಿ ಅಥವಾ ನಮ್ಮ ನಡವಳಿಕೆಯ ರೀತಿಯನ್ನು ನಾವು ಒಂದು ಕ್ಲಿಯರ್ ಆಗಿ ಸೆಟ್ ಮಾಡ್ತೇವೆ, ಅದಾದಮೇಲೆ ನಮಗೆ ಬರುವ ಅವಕಾಶ ಕೂಡ ಹಾಗೇ ಇರುತ್ತೆ.
ಹ್ಮ್
ಅಗ್ರೀಡ್, ಲೀಡಾಗಿ ಡೈರೆಕ್ಟಾಗಿ ಅವಕಾಶ ಫಾಸ್ಟ್ ಬರೋ ಸಾಧ್ಯತೆಗಳು ಕಡಿಮೆ.
ಇಲ್ಲ. ಹಾಂ ಹಾಂ
ಆದರೆ ನೀವು ಕ್ಲೀನಾಗಿ, ಅಂದರೆ ನೀವು ಡೆಸ್ಪ್ರೇಷನ್ಗೋಸ್ಕರ ಅಲ್ಲ ಅಥವಾ ನೀವು ನಿಮ್ಮ ಫೇಮ್ಗೋಸ್ಕರ ಅಲ್ಲ ಅಂತ ಬಂದು ನೀವು ಅಲ್ಲಿ ನಿಮ್ಮ ಆ್ಯಕ್ಚುಲಿ ನಿಮ್ಮ ಒಂದು ಟ್ಯಾಲೆಂಟನ್ನು ಪೋಷಿಸಲಿಕ್ಕೆ ಬಂದಿದ್ದೀರಾ ಅಂದರೆ ಆ ಥರ ನೆಗೆಟಿವ್ ಎನರ್ಜಿ ಸಿಗಲ್ಲ ನಿಮಗೆ.
ಹ್ಮ್ ಹಾಂ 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 ಹಾಂ
ನೀವು ಬಂದಿರೋ ರೀಸನ್ಸ್ ರಾಂಗ್ ಆಗಿದ್ದರೆ ನೀವು ಅಂಥ ಎನರ್ಜಿನ ಸ್ವಲ್ಪ ಅಟ್ರ್ಯಾಕ್ಟ್ ಮಾಡ್ತೀರಾ, because ನೀವು ಸ್ವಲ್ಪ ಫಾಸ್ಟ್ ಹೋಗೋಕ್ಕೆ ಟ್ರೈ ಮಾಡ್ತಿದ್ದೀರಾ.
ಹ್ಮ್ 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 ಹ್ಮ್
ಅಂಥ ಜಾಗದಲ್ಲಿ ನೀವು ಫಾಸ್ಟ್ ಹೋದರೆ ಎಲ್ಲಿ ಹೋಗಿ ಹೊಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನಾನು ಯಾವಾಗಲೂ ಹೇಳ್ತೀನಿ, ಡಿಮ್ಯಾಂಡ್ ಇರೋದು ಸಪ್ಲೈ ಇರೋ ಕಾರಣ.
ಹ್ಮ್ ಹಾಂ
ಸೊ ನಮ್ಮ ಹೆಂಗಸರೇ ನಮಗೆ ಒಂದು ಸ್ವಲ್ಪ ಶಾಪ, ಲೈಕ್ ಒಂದು ಸ್ವಲ್ಪ ಆ ಶಾಪ ಆಗಿ ಇವಾಗ ಮೂಡಿ ಬರ್ತಾ ಇದ್ದಾರೆ.
ಹ್ಮ್
ಅಂದರೆ ಜೂನಿಯರ್ ಆರ್ಟಿಸ್ಟಲ್ಲಿ ಆಗಲಿ, ಸ್ಟ್ರಗ್ಲಿಂಗ್ ಆರ್ಟಿಸ್ಟಲ್ಲಿ ಆಗಲಿ ತುಂಬ ಜನ ಟ್ಯಾಲೆಂಟ್ ಇರೋರು ಇದ್ದಾರೆ. ಆದರೆ ಬೇರೆಯವರು ಬೇರೆ ಕೆಟ್ಟ ರೀತಿಯಿಂದ ಮುಂದೆ ಬರಲಿಕ್ಕೆ ತಯಾರಿರೋ ಕಾರಣ ಇವರಿಗೆ ಆ ಸಂದರ್ಭದಲ್ಲಿ ಒಂದು ಕಂಪೀಟ್ ಮಾಡೋಕ್ಕೆ ಅವಕಾಶ ಸಿಗದೆ, ಸ್ಪರ್ಧೆಗೆ ಅವಕಾಶ ಇಲ್ಲ.
ಸ್ಪರ್ಧೆಗೂ ಅವಕಾಶ ಇಲ್ಲದ ಸ್ಥಿತಿ ಇದೆ.
ಯಾಕಂದ್ರೆ ನಾವು ಬರೀ ಅಲ್ಲಿ ಹೋಗಿರೋದು ನಮ್ಮ ಟ್ಯಾಲೆಂಟ್ ಕೊಡಲಿಕ್ಕೆ, ಟ್ಯಾಲೆಂಟಿನ ಬದಲಿಗೆ ನಮಗೆ ಕೆಲಸ ಬೇಕು.
ಹೌದು. ಹಾಂ
ಬಟ್ ಬಾಕಿ ಜನ ಬೇಡದೇ ಇರೋ ಒಂದು ವಿಷಯಗಳನ್ನು ಈ ಮುಂದೆ ಹಾಕಿದಾಗ ನಮ್ಮಿಂದ ಅದಾಗದೇ ಇದ್ದಾಗ ನಾವು ಅಲ್ಲಿ ಹಿಂದೆ ಉಳಿತೇವೆ.
ಹ್ಮ್ ಹೌದು.
ಆದರೆ ನಮ್ಮವರೇ ಆ ಥರ ಮಾಡಿದರೆ ನಾವು ಗಂಡಸರಿಗೆ ಬ್ಲೇಮ್ ಮಾಡುವ ಹಾಗೆ ಇಲ್ಲ ಅಲ್ವಾ?
ಹ್ಮ್
ಆ ಒಂದು ಎನ್ವೈರ್ಮೆಂಟ್ನ ಹುಡುಗಿಯರೇ ಹುಡುಗಿಯರಿಗೋಸ್ಕರ ಸೇಫ್ ಮಾಡಬೇಕು.
ಹೌದು, ಖಂಡಿತ.
ಈಗ ಮುಂದೆ ಹೋಗುವಾಗ ನಾನು ಗಟ್ಟಿಯಾಗಿದ್ದರೆ ನನ್ನ ಹಿಂದೆಯಿಂದ ಬರುವವರಿಗೆ ಕೂಡ ಅವರನ್ನು ಕೂಡ ಆ ಥರ ಪ್ರಶ್ನಿಸುವುದಿಲ್ಲ, ಕೇಳುವ ಭಯ ಇರುತ್ತೆ.
ಹೌದು. ಈ ಸಿನಿಮಾ ರಂಗವನ್ನು ಪ್ರವೇಶಿಸುವ ಎಳೆಯರಿಗೆ ಒಂದಷ್ಟು ಕಿವಿಮಾತು ನಿಮ್ಮ ಈಗಿನ ಮಾತಿನಲ್ಲೇ ಬಂತು. ಇನ್ನು ಹೆಚ್ಚಿನದು ಏನು ಹೇಳಲಿಕ್ಕೆ ಬಯಸ್ತೀರಾ?
ನಿಮ್ಮ ಮೈಂಡ್ ಸೆಟ್ ಕ್ಲಿಯರ್ ಆಗಿರಬೇಕು, ನಿಮ್ಮ ಗ್ರೌಂಡ್ ವರ್ಕ್ ಅಂದರೆ ಹೋಮ್ ವರ್ಕ್ ನೀಟ್ ಆಗಿರಬೇಕು.
ಹಾಂ ಹ್ಮ್ ಹ್ಮ್ ಹ್ಮ್
ಫಸ್ಟ್ ನಿಮಗೆ ಗೊತ್ತಿರಬೇಕು ನೀವು ದುಡ್ಡು ಮಾಡಲಿಕ್ಕೆ ಬರ್ತಿದ್ದೀರಾ, ಫೇಮಿಗೆ ಬರ್ತಿದ್ದೀರಾ, ಅಥವಾ ಅಲ್ಲಿಂದ ಕಲೆ, ನಿಮ್ಮ ಕಲೆಯನ್ನು ಫುಲ್ ಹೊರಗಡೆ ತೋರಿಸ್ಲಿಕ್ಕೆ ಅಥವಾ ಬೇರೆಯವರಿಂದ ಕಲೀಲಿಕ್ಕೆ ಬರ್ತಿದ್ದೀರಾ ಅಂತ.
ಹ್ಮ್ ಹ್ಮ್
ಅದು ಕ್ಲಿಯರ್ ಆಗಿರಬೇಕು. ಯಾಕಂದರೆ ಇಂಡಸ್ಟ್ರಿ ಒಳಗಡೆ ಬಂದಾದ್ಮೇಲೆ ಸಾವಿರಾರು ಒಂದು ಒಪಿನಿಯನ್ ಬರ್ತಾ ಇರುತ್ತೆ.
ಹೌದು.
ಎಲ್ಲರ ಪ್ರಕಾರ ನೀವು ಅದು ಮಾಡಬೇಕು, ಇದು ಮಾಡಬೇಕು, ಅಲ್ಲಿ ಮಾಡಬೇಕಿತ್ತು, ಇವರ ಜೊತೆ ವರ್ಕ್ ಮಾಡಬೇಕಿತ್ತು ಅಂತ ತುಂಬ ಜನ ಹೇಳ್ತಾರೆ.
ಹ್ಮ್
ನಿಮ್ಮ ತಲೆ ಒಳಗಡೆ ಕ್ಲಿಯರ್ ಇರಬೇಕು, ನೀವು ನಿಮಗೆ ಏನು ಬೇಕು, ಏನು ಬೇಡ, ಯಾಕೆ ಏನು ಅಂತ, ಎಲ್ಲಿದ್ದೀರಾ ಅಂತ.
ಹ್ಮ್ ಎಲ್ಲಿದ್ದೀರಾ ಅಂತ. ಹ್ಮ್
ಸೆಕೆಂಡ್, ನಮ್ಮ ಇಂಡಸ್ಟ್ರಿ ಆ್ಯಕ್ಚುಲಿ ತುಂಬ ಡಿಮ್ಯಾಂಡಿಂಗ್, ವರ್ಕ್ ಅವರ್ಸ್ ತುಂಬ ಅನ್ಪ್ರೆಡಿಕ್ಟೇಬಲ್. ನಾವು ಯಾವಾಗಲೂ ಕ್ಯಾಮ್ರಾ ಮುಂದೆ ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಹೆಲ್ತ್ ನೀಟಾಗಿರಬೇಕು, ನಿದ್ದೆ ಊಟ ಎಲ್ಲ ಬಿಟ್ಟು ಕೆಲವು ಸಲ ನಾವು ತಿಂಗಳಾನ್ಗಟ್ಲೆ ವರ್ಕ್ ಮಾಡ್ತೀವಿ, ತಿಂಗಳಾನ್ಗಟ್ಲೆ ರೆಸ್ಟ್ ಕೂಡ ಮಾಡ್ತೀವಿ.
ಹ್ಮ್ ಹ್ಮ್
ಅಂಥ ಒಂದು ಅನ್ಪ್ರೆಡಿಕ್ಟೇಬಲ್ ಎನ್ವೈರ್ಮೆಂಟ್. ಕೆಲವು ಸಲ ದುಡ್ಡೇ ಇರಲ್ಲ, ಕೆಲವು ಸಲ ವರ್ಕ್ ಮೇಲೆ ವರ್ಕ್ ಬರುತ್ತೆ, ನಾವು ಬೇಡ ಹೇಳಬೇಕಾಗುತ್ತೆ ಓವರ್ಲ್ಯಾಪ್ ಆಗಿರೋ ಕಾರಣ.
ಹೌದು. ಹಾಂ ಹ್ಮ್
ಅಂಥ ಒಂದು ಅನ್ಪ್ರೆಡಿಕ್ಟಬಿಲಿಟಿಗೆ ರೆಡಿಯಾಗಿ ಬರಬೇಕು, ತಯಾರಿ ಮಾಡಿ ಬರಬೇಕು.
ಹ್ಮ್
ಇಲ್ಲ ಅಂದರೆ ಎರಡು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ನೀವು ಬೇಸತ್ತು ವಾಪಸ್ ಹೋಗ್ತೀರ.
ಹೌದು.
ಆ ಲಾಂಗ್ ರನ್ನಿಗೆ ಪ್ಲ್ಯಾನ್ ಮಾಡ್ಕೊಂಡು ಬರಬೇಕು ನೀವು.
ಸಂಪ್ರತಿ, ನೀವು ನೃತ್ಯ ಕಲಾವಿದರು ಕೂಡ.
ಅಲ್ವಾ? ನೃತ್ಯವನ್ನು ಕೂಡ ನೀವು ಬಾಲ್ಯದಲ್ಲೇ ಕಲ್ತುಕೊಂಡಿದ್ದೀರಾ.
ಹೌದು.
ಈ ಯಾವುದು ಕೂಡ ನೀವು ಯಾವುದನ್ನು ಈಗ ಆಯ್ಕೆ ಮಾಡಿಕೊಂಡಿದ್ದೀರಾ, ಈ ಯಾವುದು ಕೂಡ ಒಂದು ನಿಶ್ಚಿತ ಸಂಪಾದನೆಯ ದಾರಿಗಳಲ್ಲ.
ಹ್ಮ್. <laughs> ಹೌದು.
ಹೀಗಿದ್ದು ಕೂಡ ತಿರುಗಾಟ ಕೂಡ ಇನ್ನೊಂದು ನಿಮ್ಮ ಬಹಳ ಇಷ್ಟದ ಹವ್ಯಾಸ.
ಹೌದು.
ಈ ರೀತಿ ಒಂದು ನಿಮ್ಮ ಜೀವನವನ್ನೇ ನೀವು ಪ್ರಯೋಗಕ್ಕೆ ಒಡ್ಡಿಕೊಂಡ ರೀತಿಯಲ್ಲಿ ಅನುಭವಗಳ ಸಮೃದ್ಧಿಯ ನಡುವೆ ಸಾಕ್ತಾ ಇದ್ದೀರಾ.
<laughs> ಹ್ಮ್.
ಈಗ ನಿಮ್ಗೆ ಈ ಬಗ್ಗೆ ಏನು ಅನ್ನಿಸ್ತದೆ?
ನೀವು ಹೇಳೋ ರೀತಿ ನೋಡಿದ್ರೆ ನಾನು ಏನೋ ಒಂದು ಒಳ್ಳೆ ಮಾದರಿಯ ಜೀವನ ಜೀವಿಸ್ತಿದ್ದೀನಿ ಅಂತ ನೀವು ಹೇಳ್ತೀರಾ.
ಅಲ್ಲ, ನನಗಂತೂ ಖುಷಿಯಪ್ಪ ಆ ಥರ ಬದುಕಲಿಕ್ಕೆ, ಹಾಗೆ ಕೇಳಿದೆ, ಬಟ್ ನನ್ಗೆ ಆಗ್ತಾ ಇಲ್ಲ.
ನನಗೆ ಅನ್ಸುತ್ತೆ ನನ್ನ ಜೀವನದಲ್ಲಿ ನನಗೆ ಒಂದು ಎಕ್ಸ್ಪೆಕ್ಟೇಷನ್ ಕಡಿಮೆ ಇದೆ.
ಹ್ಮ್
ಸಿಕ್ಕಿದ್ದನ್ನು ಖುಷಿಯಾಗಿ ನನಗೆ ಸ್ವೀಕರಿಸುವ ಒಂದು ಶಕ್ತಿಯನ್ನು ದೇವರು ಕೊಟ್ಟಿದ್ದಾರೆ ಈಗ.
ಹ್ಮ್ ಹ್ಮ್
ಹಾಗೆ ಇದ್ದ ಮೇಲೆ ಅದರ ಮೇಲೆ ನನಗೆ ಜವಾಬ್ದಾರಿಗಳು ತುಂಬ ಕಡಿಮೆ ಇದೆ.
ಹ್ಮ್
ಅದೊಂದು ತುಂಬ ಒಂದು ದೊಡ್ಡ ವಿಷಯ. ಅಂದರೆ ಈಗಿನ ಕಾಲದಲ್ಲಿ ತುಂಬ ಜನರಿಗೆ ಜವಾಬ್ದಾರಿಯ ಒಂದು ಅದು ಹೊರೆ ಇದೆ ಅಲ್ಲ, ಅದೇ ಅವರಿಗೆ ಅವರ ಫ್ರೀಡಮ್ ಕೊಡ್ತಾ ಇಲ್ಲ ಅಂತ ಒಂದು ಆ ಒಂದು ಹೊರೆ ನನಗೆ ಇಲ್ಲದ ಕಾರಣ ನಾನು ಆ್ಯಕ್ಚುಲಿ ಇಷ್ಟು ಆರಾಮಾಗಿ ಸುತ್ತಾಡೋದು, ನನ್ನ ಡಿಸಿಷನ್ಗಳನ್ನು ನಾನೇ ತಗೊಳ್ಳೋದು, ಅದಕ್ಕೆ ನನ್ನ ಮೇಲೆ ಬೇರೆ ಯಾರು ಡಿಪೆಂಡ್ ಆಗದೇ ಇದ್ದ ಕಾರಣ.
ಹೌದು ಹೌದು ಹ್ಮ್ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಹ್ಮ್ ಹ್ಮ್
ಇನ್ನೊಂದು ವಿಷಯ ಏನಂದರೆ, ಸ್ವಲ್ಪ ಫ್ಯೂಚರಿನ ಟೆನ್ಷನ್ ಕಡಿಮೆ ಮಾಡಿ ಪ್ರೆಸೆಂಟಲ್ಲಿ ಇರುವ ಸುಖವನ್ನು ತಗೊಳ್ಳುವ ಒಂದು ಆ ಒಂದು ಏನು ಹೇಳೋದು ಒಂದು ಸ್ಕಿಲ್ ಇದೆಯಲ್ಲ, ಅದನ್ನು ನಾನು ಕಲ್ತ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದು ಯಾರು ನನಗೆ ಕಲಿಸಿದ್ದಾರೆ, ಹೇಗೆ ಬಂದಿದೆ ಗೊತ್ತಿಲ್ಲ, ಬಟ್ ಅದರಿಂದಾಗಿ ಎಷ್ಟೇ ದುಡ್ಡಿರಲಿ ಬ್ಯಾಂಕಲ್ಲಿ ಅದು ನನ್ನ <laughs> ಡಿಸಿಷನ್ ಮೇಕಿಂಗಿಗೆ ಎಫೆಕ್ಟ್ ಆಗೋದಿಲ್ಲ.
ಹಾಂ ಹಾಂ
ನನಗೆ ಇವತ್ತು ಸುತ್ತಾಡುವ ಅಂತ ಮನಸ್ಸಾದರೆ ಹೋಗುವಾಗ ಓಕೆ ಅಲೆಮಾರಿಯಾಗಿ ಹೋಗೋದು, ದೇವಸ್ಥಾನದಲ್ಲಿ ಊಟ ಮಾಡಿದ್ರು ಪರವಾಗಿಲ್ಲ, ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಿದ್ರು ಪರವಾಗಿಲ್ಲ.
ಹ್ಮ್ ಹೌದು ಹ್ಮ್
ಇವತ್ತು ನಾನು ದೊಡ್ಡ ಒಂದು ಕಂಪನಿಯವರ ಟೀಮ್ ಜೊತೆ ಪಾರ್ಟಿ ಮಾಡ್ತಿದ್ರೆ ಅದು ಒಂದು ಬೇರೆ, ನೆಕ್ಸ್ಟ್ ಟೈಮ್ ಯಾವುದೋ ಒಂದು ಹಳ್ಳಿಯ ಕುರಿ ಮೇಕೆ ಸಾಕು ಅವರ ಪಕ್ಕದಲ್ಲಿ ಕೂತ್ಕೊಂಡು ರೋಡ್ ಸೈಡಲ್ಲಿ ಕೂಡ ಮಾತಾಡಿದ್ದಿದೆ. ನಮ್ಮ ಲೈಫ್ಗೆ ನಮ್ ನಮಗೆ ಒಂದು ಏನೆಲ್ಲ ಒಂದು ಅನ್ಪ್ರೆ ಬೇರೆ ಬೇರೆ ಒಂದು ಏನು ಸಂದರ್ಭ ಅದು ಕ್ರಿಯೇಟ್ ಮಾಡಿ ಕೊಡ್ತದೆ, ಅದನ್ನು ನಾವು ಖುಷಿ ಖುಷಿಯಾಗಿ ನಾವು ತಗೊಂಡ್ರೆ ಅದು ಎಲ್ಲೆಲ್ಲೋ ನಮ್ಮನ್ನು ಕರ್ಕೊಂಡು ಹೋಗ್ತದೆ. ನಾವು ಕಂಟ್ರೋಲ್ ಎಷ್ಟು ಮಾಡ್ತೀವಿ ಅಷ್ಟು ಕಡಿಮೆ ಎಕ್ಸ್ಪೀರಿಯನ್ಸಸ್ ನಮಗೆ ಆಗೋದು.
ಹೌದು. ಸಂಪ್ರತಿ ಈ ಕಾರಣಕ್ಕೆ ನನಗೆ ನೀವು ತುಂಬ ಖುಷಿಯಾಗೋದು.
ಹಾಂ
ಲಿಂಗ ಸಮಾನತೆಯ ಬಗ್ಗೆ ಈ ಸಿನಿಮಾ ರಂಗದಲ್ಲಿ ವಾಸ್ತವ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ಹೇಳಿ ಆಯ್ತಾ?
ಹಾಂ ಆ್ಯಕ್ಚುಲಿ ಮ್ಯಾಮ್ ಮ್ಯಾಮ್ ನಿಜ ಹೇಳಬೇಕಂದ್ರೆ ಯಾವ ಫೀಲ್ಡಲ್ಲಿ ಕೂಡ ಲಿಂಗ ಸಮಾನತೆ ಇಲ್ಲ. ಅದನ್ನು ಎಕ್ಸ್ಪೆಕ್ಟ್ ಮಾಡೋದು ಕೂಡ ತಪ್ಪು.
ಹೌದು. ಹ್ಮ್
ಮಾಡ್ಲಿಂಗಲ್ಲಿ ಜೆಂಟ್ಸಿಗೆ ಕಡಿಮೆ ಪೇಮೆಂಟ್ ಸಿಗುತ್ತೆ, ಲೇಡೀಸ್ಗೆ ಜಾಸ್ತಿ ಪೇಮೆಂಟ್ ಸಿಗುತ್ತೆ.
ಹಾಂ ಹಾಂ ಹಾಗೂ ಇದೆ.
ಅದು it is natural.
Hmm
Because modelling ಅಂದರೆ ಅದರಲ್ಲೂ ಕೂಡ ಬೇರೆ ಬೇರೆ ಇದೆ, print, media, T V C ಅಂತ.
ಹ್ಮ್
ಆ್ಯಕ್ಟಿಂಗಲ್ಲಿ ಕೂಡ ಹಾಗೆ. ನಮ್ಮ ಒಂದು ಬಂದಿರುವ ಒಂದು ಹಿಸ್ಟ್ರಿನ ನಾವು ಮರೆಯೋ ಹಾಗೆ ಇಲ್ಲ.
ಹ್ಮ್ ಹ್ಮ್
ಇವಾಗ ನಮ್ಮ ಇಂಡಸ್ಟ್ರಿಲಿ ನಿಜವಾಗ್ಲೂ ಚೇಂಜಸ್ ಅನ್ನ ಹೆಂಗಸರು ತರಬೇಕಾಗಿದ್ರೆ ತರ್ತಿದ್ರು, ಈಗ ತರ್ತಾ ಇದ್ದಾರೆ.
ಹ್ಮ್
ಸೊ ಹೆಂಗಸರ ಸಿಚುವೇಶನ್ ಕೂಡ ಬೆಟರ್ ಆಗ್ತಾ ಇದೆ. ಅದು ಒಂದು ಏನು ಹೇಳುದು, ಅದೊಂದು ಜರ್ನಿ. ಅದನ್ನ ನಾವು ಲಿಂಗ ಸಮಾನತೆ ಅಂತ ಕಂಪೇರ್ ಮಾಡಿ ಹೋಗಬಾರ್ದು.
ಈಗ ಜೆಂಟ್ಸಿಗೆ ಅಟೆನ್ಷನ್ ಇಲ್ಲಿ ತನಕ ಸಿಗ್ತಾ ಇತ್ತು, ಇನ್ಮೇಲೆ ಸಿಗೋದಿಲ್ಲ.
ಹ್ಮ್.
ಯಾಕಂದ್ರೆ ಫೀಮೇಲ್ ಓರಿಯೆಂಟೆಡ್ ಸ್ಟೋರೀಸ್ ಬರ್ತಾ ಇದೆ, ಸ್ಟ್ರಾಂಗ್ ಡೈರೆಕ್ಟರ್ಸ್ ಇದ್ದಾರೆ, ಸ್ಟ್ರಾಂಗ್ ಪ್ರೊಡ್ಯೂಸರ್ಸ್ ಕೂಡ. ಮೋಸ್ಟ್ ಆಫ್ the productions ಹೌಸಲ್ಲಿ lead ಮಾಡ್ತಿರೋದೇ females ಅವರು.
ಹಾ ಹಾ ಹಾ.
ಸೊ ಮುಂದೆ ಹೋಗುವಾಗ ಚೇಂಜ್ ಆಗುತ್ತೆ. ಇವಾಗ ಆವಾಗ ಜೆಂಟ್ಸ್ ಬಂದು ಹೇಳಕ್ಕಾಗುತ್ತಾ ಇಲ್ಲ ನಮಗೆ ಲಿಂಗ ಸಮಾನತೆ ಇಲ್ಲ ಅಂತ?
ಹೌದು.
ಆ ಥರ ಅಲ್ಲ, ಅದು ಒಂದೊಂದು ಇಂಡಸ್ಟ್ರಿದು ಜರ್ನಿ ಅದು. ಕೆಲವು ಇಂಡಸ್ಟ್ರಿಲಿ ಲೇಡೀಸ್ಗೆ ಸಿಕ್ಕುವಷ್ಟು ಒಂದು ಪ್ರಾಮುಖ್ಯತೆ ಜೆಂಟ್ಸ್ಗೆ ಸಿಗುವುದೇ ಇಲ್ಲ. ಅಂತ ಫೀಲ್ಡಲ್ಲಿ ನಾವು ಅಲ್ಲಿ ಹೋಗಿ ಪಾಪ ಜೆಂಟ್ಸ್ಗೆ ಅವರ ಸಮಾನತೆಗೆ ಜಗಳ ಮಾಡಲಿಕ್ಕೆ ಆಗುದಿಲ್ಲ. ಈ ಇಂಡಸ್ಟ್ರಿಲಿ ಕೂಡ ನನ್ನ ಪ್ರಕಾರ ಹಾಗೆ ಎಷ್ಟು ದಿಗ್ಗಜರು ಕೂಡ ಹೇಳಿರೋದು ಅದೇ, ಆ ಸಿನಿಮಾ ನಿಮ್ಮ ಕೈಯಲ್ಲಿ ನಿಮ್ಮ ಶೋಲ್ಡರಲ್ಲಿ ಇದೆ ಅಂದ್ರೆ ನಿಮ್ಗೆ ಹೈಯೆಸ್ಟ್ ಪೇಮೆಂಟ್ ಸಿಗಬೇಕು. ನೀವು ಅದರಲ್ಲಿ ಜಸ್ಟ್ ಒಂದು ಎಂಪ್ಲಾಯ್ ಆಗಿ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ ನಿಮಗೆ ಅದರ ಪ್ರಕಾರನೇ ಪೇಮೆಂಟ್ ಸಿಗಬೇಕು. ಈಗ ಒಂದು ಸ್ಪಾಟ್ ಬಾಯ್, ಲೈಟ್ ಬಾಯ್, ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಅವರು ವರ್ಕ್ ಮಾಡಿದ ಹಾಗೆ ಒಂದು ಹೀರೋಯಿನ್ ಕೂಡ ಅವಳ ಅವಳ ಶೋಲ್ಡರಲ್ಲಿ ಹಿಡ್ಕೊಂಡು ಅದರನ್ನು ಸಕ್ಸಸ್ಗೆ ಆ ಸಿನಿಮಾನ ಕರ್ಕೊಂಡು ಹೋಗ್ತಾಳೆ ಅಂದ್ರೆ ಎಲ್ಲ ಶ್ರೇಯಸ್ ಅವಳಿಗೆ ಸಿಗಬೇಕು ಅಷ್ಟೇ, ನ್ಯಾಚುರಲ್ ಅದು.
ಹೌದು ಹೌದು ಸಂಪ್ರತಿ, ಫಿಲ್ಮಿಗೆ ಇನ್ವೆಸ್ಟ್ ಮಾಡುವುದು ಹಾಗೆ ಫಿಲ್ಮಲ್ಲಿ ಆಕ್ಟ್ ಮಾಡೋದು ಕೂಡ ಒಂದು ರೀತಿ ಲಾಟ್ರಿ ಟಿಕೆಟ್.
ಹೌದು ಹೌದು. ನನ್ನ ಪ್ರಕಾರ ಇಂಡಸ್ಟ್ರಿಯಲ್ಲಿ ನೀವು ಬರೀ ಒಂದು ವೈರಾಲಿಟಿಗೆ ಬಂದಿದ್ದೀರಾ ಅಂದರೆ ಆವಾಗ ಅದು ಲಾಟ್ರಿ ಟಿಕೆಟ್ ಥರ ನೋಡಬೇಕಾಗುತ್ತೆ. ನೀವು ವೈಟಾಲಿಟಿಗೆ ಬಂದಿದ್ದೀರಾ ಅಂದರೆ ಅದು ಲಾಟ್ರಿ ಟಿಕೆಟ್ ಅಲ್ಲ. ಪ್ರತಿ ಬೇರೆ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ ಹಾಗೆ ಇಲ್ಲಿ ಕೂಡ ನೀವು ಕೆಲಸ ಮಾಡ್ತಾ ಹೋದರೆ ಒಂದು ಒಳ್ಳೆ ಜಾಗಕ್ಕೆ ನೀವು ತಲುಪಿಯೇ ತಲುಪುತ್ತೀರಾ. ಅಂದರೆ ಈಗ ನೀವು ನಿಮ್ಮನ್ನೇ ನೋಡಿ, ಆಡಿಯನ್ಸ್ ಆಗೇ ನೋಡಿದ್ರೆ ನಿಮ್ಮ ಫೇವ್ರೆಟ್ ಆಕ್ಟರ್ಗಳು ಯಾವಾಗಲೂ ಹೀರೋ ಹೀರೋಯಿನ್ ಅಂತ ಅಲ್ಲ, ಸಪೋರ್ಟಿಂಗ್ ಆಕ್ಟರ್ಸ್ ಕೂಡ ನಿಮಗೆ ನೆನಪು ಇರ್ತಾರೆ, ಕಾಮಿಡಿ ಆಕ್ಟರ್ಸ್ ಕೂಡ ನೆನಪಿರ್ತಾರೆ. ಬರೀ ಆರ್ಟಿಸ್ಟ್ಗಳಲ್ಲ, ಇಡೀ ಇಂಡಸ್ಟ್ರಿಲಿ ನಾವು ವರ್ಕ್ ಮಾಡೋದಂದ್ರೆ ಕ್ಯಾಮರಾ ಮುಂದೆ ಎಷ್ಟು ಜನ ಇದ್ದಾರೆ ಅಷ್ಟೇ ಜನ ಹಿಂದೆ ಕೂಡ ಇದ್ದಾರೆ. ಎಲ್ಲರದೊಂದು ಜರ್ನಿ ಇದೆ. ಆ ಜರ್ನಿಯಲ್ಲಿ ವೈರಲ್ ಆಗಿ ಒಂದು ಫೇಮಸ್ ಆಗಿ ಹೋಗುವ ಒಂದು ಸಾಧ್ಯತೆ ಇದೆ. ಅದು ಆಗದೇ ಇದ್ರೂ ನಮ್ಮ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೆ ಜಾಗ ಇದೆ, ಒಂದು ಎಲ್ಲರದೊಂದು ಒಳ್ಳೆ ಕತೆ ಇದೆ, ಎಲ್ಲರೂ ಒಂದು ಏನೋ ಒಂದು ಅಚೀವ್ಮೆಂಟ್ ಮಾಡಿರೋರೇ ಇರುವುದು. ಅದು ಹೊರಗಿನ ಜಗತ್ತಿಗೆ ಕಾಣಿಸದೆ ಹೋದ್ರೂ ಒಳಗೆ ಎಲ್ಲರಿಗೆ ಗೊತ್ತಿದೆ ಎಲ್ಲರದು ಎಷ್ಟು ಒಂದು ಇನ್ವಾಲ್ವ್ಮೆಂಟ್ ಅಥವಾ ಒಂದು ಟೀಮ್ ವರ್ಕ್ ಇದೆ ಅಂತ.
ಅಲ್ವಾ? ಸಿನಿಮಾ ರಂಗ ಇರ್ಬೋದು, ಧಾರಾವಾಹಿ.
ಎಲ್ಲರೂ ಒಟ್ಟಿಗೆ ಸೇರಿ ವರ್ಕ್ ಮಾಡಿದ ಕಾರಣದಿಂದನೇ ಎಲ್ಲರೂ ಮುಂದೆ ಬರೋದು. ಬರೀ ಹೀರೋ ಹೀರೋಯಿನ್ ಮಾತ್ರ ಇದ್ರೆ ಯಾವ ಸಿನಿಮಾ ಕೂಡ ರಿಲೀಸ್ ಆಗ್ತಿರ್ಲಿಲ್ಲ.
ಈ ಜರ್ನಿಯ ಬಗ್ಗೆ ನಿಮಗೆ ಪಶ್ಚಾತ್ತಾಪಗಳೇನಾದ್ರೂ ಇದೆಯಾ?
ಇಲ್ಲ, ನನಗೆ ಆ್ಯಕ್ಚುಲಿ ಒಂಥರ ಖುಷಿ ಇದೆ, ನಾನು ಈ ಇಂಡಸ್ಟ್ರಿಗೆ ಲೇಟೇ ಬಂದೆ ಅಥವಾ ಇಷ್ಟು ಒಂದು ಬೆಳವಣಿಗೆ ಆದಮೇಲೆ ಬಂದೆ ಅಂತ. ಅಂದರೆ ಬುದ್ಧಿ ಬೆಳವಣಿಗೆ ತುಂಬ ಇಂಪಾರ್ಟೆಂಟ್ ಇಲ್ಲಿ.
ಹ್ಮ್.
ಯಾರು ನನಗೆ ಇನ್ಫ್ಲೂಯೆನ್ಸ್ ಮಾಡೋ ಹಾಗಿಲ್ಲ ಈಗ, ನನಗೆ ಸರಿಯಿಂದ ತಪ್ಪು ಡಿಫ್ರೆನ್ಸ್ ಗೊತ್ತಿದೆ, ಬೇಡದೇ ಇರೋ ಆಸೆಗಳಿಲ್ಲ, ಒಂದು ಅದೇ ಆ ಸ್ಪೀಡ್ ಇಲ್ಲ, ಸ್ಲೋ ಆಗಿ ಹೋಗುವ ಒಂದು ಒಂದು ಏನು ಸ್ಥಿರತೆ ಅಂತೆಲ್ಲ ಹೇಳ್ತೀವಲ್ಲ, ಅದೊಂದು ಏಜ್ ಜೊತೆ ಬಂದಿದೆ.
ಹ್ಮ್. ಹೌದು.
ಸೊ ನನಗೆ ಒಂಥರ ಖುಷಿ ಇದೆ ಈ ಏಜಲ್ಲಿ ನಾನು ಎಂಟರ್ ಆಗ್ತಾ ಇದ್ದೀನಿ, ಯಂಗ್ ಏಜಲ್ಲಿ ಬಂದು ಹೋಗಲಿಲ್ಲ ಅಂತ. ಯಾಕಂದರೆ ಇದೊಂದು ಬೇರೆ ಟೈಪ್ ಜರ್ನಿ ಅಲ್ವಾ. ಈ ಏಜಲ್ಲಿ ಎಂಟರ್ ಆಗಿ ಈಗ ನಾನು ಏನಾದರೂ ಒಳ್ಳೇದು ಮಾಡಿದರೆ ಅದು ಬೇರೆಯವರಿಗೆ ಕೂಡ ಒಂದು ಒಳ್ಳೆ ಒಂದು ಮಾದರಿಯಾಗಿ ಮೂಡಿ ಬರ್ಬೋದು.
ಹಾ.
ಅಂದರೆ ನಾನು ಆಮೇಲೆ ಕೂಡ ಆ್ಯಕ್ಟಿಂಗ್ ಮಾಡ್ಬೋದು ಅಂತ.
ಹ್ಮ್.
ಸ್ಟಾರ್ಟಿಂಗಲ್ಲೇ ಮಾಡಬೇಕು ಅಂತ ಇರಲಿಲ್ಲ, ಚಿಕ್ಕ ವಯಸ್ಸಲ್ಲಿ ಸ್ಟಾರ್ಟ್ ಮಾಡದೇ ಇದ್ದದ್ದು ತಪ್ಪಲ್ಲ ಅಂತ ಅನ್ನೋ ಫೀಲಿಂಗ್ ಬರಲ್ಲ.
ಹೌದು.
ಹಾಗೆ
ಕಿವಿಗೊಡುವ ಸಮೃದ್ಧಿ ಇದ್ದರೆ ನಾವು ನಮ್ಮ ಜೀವನದಲ್ಲಿ ಎಷ್ಟೋ ಅನಾಹುತಗಳನ್ನು ತಪ್ಪಿಸಬಹುದು ಎನ್ನುವ ಮಾತಿದೆ. ನಮ್ಮೊಳಗಿನ ಒಳ್ಳೆಯತನವಷ್ಟೇ ನಮ್ಮನ್ನು ಕಾಯಬೇಕಲ್ಲದೆ ಇನ್ನೇನಲ್ಲ. ರಾಜಕೀಯ ರಂಗ, ಸಿನಿಮಾ ರಂಗ ಇವು ಎರಡು ಒಂದು ರೀತಿ ಲಾಟ್ರಿ ಟಿಕೆಟ್ನಂತೆ. ಇಲ್ಲಿ ಮಿಂದೇಳಬೇಕೆಂದರೆ, ಸೈ ಅನ್ನಿಸಿಕೊಳ್ಳಬೇಕೆಂದರೆ ಪ್ರವಾಹದ ಎದುರು ಈಜಿ ದಡ ಸೇರುವ ಛಲ, ಚಾಕಚಕ್ಯತೆ ಎರಡೂ ಬೇಕೆಂದು ಬಯಸುವಂಥದ್ದು. ಕೇವಲ ಮನುಷ್ಯರೇ ಇರುವ ಈ ಎರಡೂ ಕ್ಷೇತ್ರಗಳಲ್ಲಿ ಸಾಧನೆ ಎಂದರೆ ಗಗನಕುಸುಮ ಕೈಗೆಟಕುವಂತೆ ಮಾಡಿ ಕಣ್ಮರೆಯಾಗುವ ವಾಸ್ತವದ ನಡೆ. ಈ ಹಿನ್ನೆಲೆಯಲ್ಲಿ ಮುಖ್ಯವಾಗಿ ಸಿನಿಮಾ ರಂಗದ ಕೆಲವು ಸೂಕ್ಷ್ಮಗಳನ್ನು ತೆರೆದಿಟ್ಟ Samprathi Alva ಇವರಿಗೆ ವಂದನೆಗಳು, ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಪ್ರಜ್ಞಾ ಸಲಹಾ ಕೇಂದ್ರ ಭರವಸೆಯ ಬೆಳಕು ಪ್ರಾಯೋಜಿತ ಸರಣಿಯ ಇನ್ನೂರೈವತ್ಮೂರನೆಯ ಕಾರ್ಯಕ್ರಮದಲ್ಲಿ ಮಹಿಳೆ ಮತ್ತು ಚಲನಚಿತ್ರ Samprathi Alva ಅವರೊಂದಿಗೆ ನಡೆಸಿದ ಸಂವಾದ ಕೇಳಿದಿರಿ. ನಡೆಸಿಕೊಟ್ಟವರು Devika Nagesh.
ಭರವಸೆಯ ಬೆಳಕು, ಭರವಸೆಯ ಬೆಳಕು, ಭರವಸೆಯ ಬೆಳಕು.